ನಮ್ಮ ಹೆಸರು ನಿತಿನ್ ಹೆಗಡೆ ಅಂತ ಹೇಳ್ಬಿಟ್ಟು, ಹಾಗೂ ಇವ್ರು ನಮ್ಮ ಶ್ರೀಮತಿ ನಂದನ ಅಂತ ಹೇಳಿ. ಇವಾಗ ನಮ್ಮ ಹತ್ರ ಒಂದು ನೂರಿಂದ ನೂರೈವತ್ತು ಪೆಟ್ಟಿಗೆ ನಾವು ಮೇಂಟೈನ್ ಮಾಡ್ತಾ ಇದೀವಿ. ನಮ್ಮ ಟರ್ನ್ ಓವರ್ ಬಂದ್ಬಿಟ್ಟು ಒಂದು ಹದಿನೈದು ಇಪ್ಪತ್ತು ಲಕ್ಷ ರೂಪಾಯಿ ಇದೆ ಇವಾಗ. ಮತ್ತೆ ಪೆಟ್ಟಿಗೆ ಬಂದ್ಬಿಟ್ಟು ಐದಿಂದ ಆರು ವರ್ಷ ನಿಮ್ಗೆ ಬಾಳಿಕೆ ಬರುತ್ತೆ. ನೀವು ಹೇಗೆ ನೋಡ್ಕೊಂತೀರಿ ಅದ್ರ ಮೇಲೆ. ಲಾಸ್ ಅಂತೂ ಇಲ್ಲ ಜೇನು ಕೃಷಿಲಿ. ಇವಾಗ ಐನ್ಸ್ಟೀನ್ ಹೇಳಿದ ಪ್ರಕಾರ ನಮ್ಗೆ ಜೇನು ಸಂತತಿ ಇಲ್ಲ ಅಂತ ಹೇಳಿದ್ರೆ, ಈ ಭೂಮಿ ಮೇಲೆ ನಶಿಸಿ ಹೋಯ್ತು ಅಂತ ಹೇಳಿದ್ರೆ ನಾವು ಬದುಕೋದು ಬರೀ ನಾಲ್ಕೇ ವರ್ಷ ಆಗಿರುತ್ತೆ. ಜೇನು ಕಚ್ಚೋದಲ್ಲ, ಚುಚ್ಚೋದು. ನಮ್ಗೆ ಆ ವಿಷಯ ಒಳಗಡೆ ಹೋದ್ರು ಕೂಡ ನಮ್ಗೆ ಒಳ್ಳೇದು. ನಾವು ಸದೋಗ್ತೀವಿ, ಇಲ್ಲ ನಮ್ಗೆ ಏನಾದ್ರು ಕಚೇರಿ ಈ ತರ ಇದಾಗತ್ತೆ ಅಂತ ಹೇಳ್ತೀವಲ್ಲ, ಬಟ್ ಅದೆಲ್ಲ ಸುಳ್ಳು. ಇವಾಗ ನಾವು ಜೇನನ್ನ ಎಷ್ಟು ತರ ಇದೆ ಅಂತ ನಿಮ್ಗೆ ಹೇಳ್ತಾ ಹೋಗ್ತೀವಿ. ಇವಾಗ ಹೆಜ್ಜೇನು, ಕೋಲ್ಜೇನು, ತುಳುವೆ ಜೇನು, ಮೆಲ್ಲಿಸೆರಾ ಅಂತ ಹೇಳಿ ಯುರೋಪಿಯನ್ ಜೇನು ಬರುತ್ತೆ ಒಂದು, ಮಿಸ್ರಿ ಜೇನು, ಸ್ಟಿಂಗ್ಲೆಸ್ ಬೀಸ್ ಅಂತ ಕರಿತೀವಿ. ಇವಾಗ ನಾವ್ ಹೆಂಗೆ ಮಳೆ ಬಂದಾಗ ನಾವು ಜರ್ಕಿನ್ ಹಾಕೊಳ್ಳೋದು, ಇಲ್ಲ ಚಳಿ ಆದಾಗ ಸ್ವೆಟರ್ ಹಾಕೊಳ್ಳೋದು ಮಾಡ್ತಾ ಇರ್ತೀವಿ, ಅದೇ ತರ ಅದು ಕೂಡ ಟೆಂಪರೇಚರ್ ಮೇಂಟೈನ್ ಮಾಡಿರುತ್ತೆ ಒಳಗಡೆ. ರಾಣಿಗೆ ಗಿಡ್ಡ ರೆಕ್ಕೆ, ಎದೆ ಭಾಗ ದಪ್ಪ ಇರುತ್ತೆ, ಆಮೇಲೆ ಉದ್ದ ಜಾಸ್ತಿ ಇರುತ್ತೆ, ಆಮೇಲೆ ಬಣ್ಣನೂ ನಿಮ್ಗೆ ಬೇರೆ ತರ ಇರುತ್ತೆ. ನಮಸ್ತೆ ಎಲ್ರಿಗೂ, ನಮ್ಮ ಹೆಸರು ನಿತಿನ್ ಹೆಗಡೆ ಅಂತ ಹೇಳ್ಬಿಟ್ಟು, ಹಾಗೂ ಇವ್ರು ನಮ್ಮ ಶ್ರೀಮತಿ ನಂದನ ಅಂತ ಹೇಳಿ. ಸೊ ಇಬ್ರು ಸೇರ್ಕೊಂಡು ಇವಾಗ ಜೇನು ಕೃಷಿ ಸ್ಟಾರ್ಟ್ ಮಾಡಿದೀವಿ. ಒಂದು ನಾಲ್ಕು ವರ್ಷ ಆಯ್ತು ನಾವು ಸ್ಟಾರ್ಟ್ ಮಾಡ್ತಾ ಇವಾಗ. ಸೊ ಇದ್ರಲ್ಲಿ ಏನ್ ನಾವು ಏನಕ್ಕೆ ಜೇನು ಕೃಷಿ ಸ್ಟಾರ್ಟ್ ಮಾಡ್ಬೇಕು ಮಾಡಿದೀವಿ ಅಂತ ಹೇಳಿದ್ರೆ, ಒಂದು ಜೇನು ಉಳಿಸೋ ಒಂದು ಆ ಒಂದು ನಿಟ್ಟಿನಿಂದ ನಾವು ಜೇನು ಕೃಷಿ ಶುರು ಮಾಡ್ಕೊಂಡಿದೀವಿ. ಬರೀ ಜೇನುತುಪ್ಪ ಮಾತ್ರ ಅಲ್ಲ, ನಮ್ ಜೇನು ಪರಾಗಸ್ಪರ್ಶಕ್ಕೋಸ್ಕರ ಉಪಯೋಗ ಆಗತ್ತೆ. ಹಾಗಾಗಿ ಇದ್ರ ಬಗ್ಗೆ ನಾವು ಅದು ಅರ್ತು ನಾವು ಇದನ್ನ ಜೇನು ಉಳಿಸ್ಬೇಕು ಅನ್ನೋ ಕಾರ್ಯಕ್ರಮ ನಾವು ಇಟ್ಕೊಳ್ಳೋದ್ರಿಂದ ಇವಾಗ ನಮ್ಮ ಹತ್ರ ಒಂದು ನೂರಿಂದ ನೂರೈವತ್ತು ಪೆಟ್ಟಿಗೆ ನಾವು ಮೇಂಟೈನ್ ಮಾಡ್ತಾ ಇದೀವಿ. ಹಾಗೂ ನಾವು ಮೈಗ್ರೇಷನ್, ಸ್ಥಳಾಂತರ ಜೇನು ಕೃಷಿ ಅಂತ ಕರಿತೀವಿ. ಅದನ್ನು ಕೂಡ ನಾವು ಇಲ್ಲಿಂದ ನಮ್ಮ ಊರು ಬಂದ್ಬಿಟ್ಟು ಸಿರ್ಸಿ ಮೇನ್ ಆಗಿ ಆ, ನಾವೇನ್ ಮಾಡ್ತಿದೀವಿ ಅಂತ ಹೇಳಿದ್ರೆ, ನಮ್ಮ ಸಿಟಿ ಕಡೆನೂ ನಾವು ಜೇನು ಸಾಕ್ಬಿಟ್ಟು ಅದಾದ್ಮೇಲೆ ಆ, ನಮ್ಮ ಸಿರ್ಸಿ ಭಾಗದಲ್ಲೂ ಕೂಡ ನಾವು ಪೆಟ್ಟಿಗೆ ಇಟ್ಬಿಟ್ಟು ಸಾಕ್ತಾ ಇದೀವಿ. ನಮ್ಮ ಊರ್ ಕಡೆ ಏನಂದ್ರೆ, ನಮ್ಮ ವೆಸ್ಟರ್ನ್ ಘಾಟ್ ರೀಜನ್, ನಮ್ಮ ಪಶ್ಚಿಮ ಘಟ್ಟದಲ್ಲಿ ನಿಮ್ಗೆ ಜೇನು ಇಳುವರಿ ತುಂಬಾ ಚೆನ್ನಾಗಿ ಬರುವಂತದ್ದು, ಹಾಗೆ ಅದರಲ್ಲಿ ಔಷಧಿಗಳು ಜಾಸ್ತಿ ಬರುವಂತದ್ದು. ಹಾಗಾಗಿ ನಾವೇನ್ ಮಾಡ್ತಾ ಇದೀವಿ, ಅಲ್ಲೊಂದು ಅರ್ಧ ಭಾಗ ಇಲ್ಲೊಂದು ಅರ್ಧ ಭಾಗ ಇಟ್ಟು ನಾವೇನ್ ಮಾಡ್ತಾ ಇದೀವಿ, ಜೇನು ಸಾಕಾಣಿಕೆ ಮಾಡ್ತಾ ಇದೀವಿ. ಈಗ ಇವಾಗ ಜೇನು ಕೃಷಿ ಏನಕ್ಕೆ ಮಾಡ್ಬೇಕು, ಫಸ್ಟ್ ಆಫ್ ಆಲ್ ಅದ್ರ ಬಗ್ಗೆ ನಾವು ತಿಳ್ಕೊಬೇಕಾಗತ್ತೆ. ಜೇನು ಒಂದು ನೈಸರ್ಗಿಕ ನೈಸರ್ಗಿಕವಾಗಿ ನಮ್ಗೆ ಏನಕ್ಕೆ ಬೇಕು ಅಂತ ಹೇಳಿದ್ರೆ, ಫಸ್ಟ್ ಆಫ್ ಆಲ್ ನಮ್ಗೆ ಇಳುವರಿ ಜಾಸ್ತಿ ಬರ್ಬೇಕು. ಒಂದು ಪರಾಗಸ್ಪರ್ಶಕ್ಕೋಸ್ಕರ ನಾವು ಜೇನು ಸಾಕ್ಬೇಕಾಗತ್ತೆ. ಆಮೇಲೆ ನಿಮ್ಗೆ ತುಪ್ಪ ಎರಡನೇದು, ಫಸ್ಟ್ ಇನ್ಕಮ್ ಬಂದ್ಬಿಟ್ಟು ಅದು ನಿಮ್ಗೆ ಇಳುವರಿ ಜಾಸ್ತಿ ಬರೋದು, ಅಂದ್ರೆ ಪರಾಗಸ್ಪರ್ಶ ಆಗುವಂಥದ್ದು. ಎರಡನೇ ಇನ್ಕಮ್ ಯಾವ್ದು ಬರ್ತದೆ, ಜೇನುತುಪ್ಪ. ಇವಾಗ ಜೇನು ಕೃಷಿಲಿ ನಿಮ್ ಡಬಲ್ ಇನ್ಕಮ್ ಕಾಣಿಸ್ತದೆ, ಇಂಡೈರೆಕ್ಟ್ ಇನ್ಕಮ್. ನೀವು ಹೇಳ್ಬೋದು, ಏನ್ರಿ ನಮ್ಮ ಇದರಲ್ಲಿ ಜೇನುತುಪ್ಪ ಬರ್ತಾನೆ ಇಲ್ಲ, ಬರೀ ಒಂದಿಂದ ಎರಡು ಕೆಜಿ ಬರ್ತಾ ಇದೆ ಅಂತ ಹೇಳ್ಬೋದು. ಬಟ್ ಎರಡ್ ಕೆಜಿ ಬಂದ್ರು ನಿಮ್ಗೆ ಇಂಡೈರೆಕ್ಟ್ ಆಗಿ ನಿಮ್ಮ ತೋಟದಲ್ಲಿ ಇಟ್ಟಾಗ ನಿಮ್ಗೆ ಇಳುವರಿ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಜಾಸ್ತಿ ಆಗುವಂಥದ್ದು. ಇವಾಗ ನೀವು ಅಡಿಕೆ ಇದ್ರಲ್ಲಿ ಇಟ್ಟರೆ ನಿಮ್ಗೆ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಬರುತ್ತೆ, ತೆಂಗಿನಲ್ಲಿ ಇಟ್ಟರೆ ಮೂವತ್ತರಿಂದ ಮೂವತ್ತೈದು ಪರ್ಸೆಂಟ್ ಇಳುವರಿ ಜಾಸ್ತಿ ಆಗುವಂಥದ್ದು. ಆಮೇಲೆ ನುಗ್ಗೆ ಇದ್ರಲ್ಲಿ ಇಟ್ಟರೆ ನಿಮ್ಗೆ ಎಂಬತ್ತು ಪರ್ಸೆಂಟ್ ನಿಮ್ಗೆ ಪಾಲಿನೇಷನ್ ಬೇಕೇ ಬೇಕಾಗುತ್ತೆ, ಪರಾಗಸ್ಪರ್ಶ. ಈ ಜೇನು ಇಲ್ದವ್ರು ನಮ್ಗೆ ಏನಾಗುತ್ತೆ, ನಾವು ಬದುಕೋದು ನಾಲ್ಕೇ ವರ್ಷ. ಇವಾಗ ಐನ್ಸ್ಟೀನ್ ಹೇಳಿದ ಪ್ರಕಾರ ನಮ್ಗೆ ಜೇನು ಸಂತತಿ ಇಲ್ಲ ಅಂತ ಹೇಳಿದ್ರೆ, ಈ ಭೂಮಿ ಮೇಲೆ ನಶಿಸಿ ಹೋಯ್ತು ಅಂತ ಹೇಳಿದ್ರೆ ಅವಾಗ ಏನಾಗತ್ತೆ, ನಾವು ಬದುಕೋದು ಬರೀ ನಾಲ್ಕೇ ವರ್ಷ ಆಗಿರುತ್ತೆ. ಹಾಗಾಗಿ ನಮ್ಗೇನು ಜೇನು ಕುಟುಂಬ ತುಂಬಾ ಅತ್ಯಗತ್ಯ ಆಗಿರುತ್ತೆ ಇದರಲ್ಲಿ. ಹಾಗಾಗಿ ಜೇನ ಸಾಕಿ ನಾವು ಏನ್ ಹೇಳ್ತೀವಿ ಅಂದ್ರೆ ಅರ್ಬನ್ ಬೀ ಕೀಪಿಂಗ್, ನಾವು ನಗರದಲ್ಲೂ ಕೂಡ ನಾವು ಜೇನು ಕೃಷಿ ಸ್ಟಾರ್ಟ್ ಮಾಡ್ಬೋದು, ಇಲ್ಲ ಜೇನು ಸಾಕಾಣಿಕೆ ಶುರು ಮಾಡ್ಬೋದು ಅಂತ ಹೇಳಿ ನಾವು ಇವಾಗ ಶುರು ಮಾಡ್ಕೊಂಡಿದೀವಿ. ಇವಾಗ ನಮ್ಮ ಮನೆ ಮೇಲೂ ಕೂಡ ನಾವು ಒಂದು ಮೂರ್ನಾಲ್ಕು ಪೆಟ್ಟಿಗೆ ಇಟ್ಟು ಅದರಲ್ಲೂ ಕೂಡ ಜೇನುತುಪ್ಪ ತೆಗಿತಾ ಇದೀವಿ. ಅಂದ್ರೆ ಬೆಂಗಳೂರು ಅಂತ ವಾತಾವರಣದಲ್ಲಿ ನಿಮ್ಗೆ ಸುಮಾರು ಎರಡರಿಂದ ಮೂರು ಕೆ ಇಳುವರಿ ಸಿಗುವಂಥದ್ದು. ಅಂದ್ರೆ ಒಂದು ಮಾರ್ಚ್ ಇಂದ ಏಪ್ರಿಲ್ ಆಗಿರ್ಬೋದು, ಆಮೇಲೆ ಅಕ್ಟೋಬರ್ ನವೆಂಬರ್, ಈ ಎರಡು ಸೀಸನ್ ಕೂಡ ಬೆಂಗಳೂರಲ್ಲಿ ನಿಮ್ಗೆ ಜೇನುತುಪ್ಪ ಸಿಗುವಂತದ್ದಾಗಿರುತ್ತೆ. ಆಮೇಲೆ ನಮ್ಮ ಪಶ್ಚಿಮ ಭಾಗದಲ್ಲಿ ನಿಮ್ಗೆ ಮಾರ್ಚ್ ಇದರಿಂದ ಶುರು ಆದ್ರೆ ಮೇ ಎಂಡ್ ಒಳಗಡೆ ನಿಮ್ಗೆ ಜೇನುತುಪ್ಪ ಇಳುವರಿ ಬರುವಂತದ್ದು. ಸೊ ನೀವು ಎಲ್ಲೇ ಇಟ್ಟರು ಕೂಡ ನಿಮ್ಗೆ ಜೇನುತುಪ್ಪಕ್ಕೆ ಕೊರತೆ ಇಲ್ಲ. ನಿಮ್ಗೆ ಮನೆ ಮಟ್ಟಿಗೆ ಆಗುವಷ್ಟಾದ್ರೂ ನಿಮ್ಗೆ ಜೇನುತುಪ್ಪ ಸಿಗುವಂತದ್ದಾಗಿರುತ್ತೆ. ಜೇನ್ನ ಇನ್ನೊಂದ್ಸತಿ ನಾವು ಕೇಳೋದಾದ್ರೆ ಜೇನು ಏನಕ್ಕೆ ಬೇಕು ನಮ್ಗೆ? ನಮ್ಗೆ ಬರೀ ಜೇನುತುಪ್ಪ ನಾವು ಅಷ್ಟೆಲ್ಲ ಕಷ್ಟಪಟ್ಟು ನಮ್ಗೆ ಒಂದಿಂದ ಎರಡು ಕೆಜಿ ಮಾತ್ರ ಜೇನುತುಪ್ಪ ತೆಗೆಯಾದ್ರೆ ನಾವು ಅಂಗಡಿಯಲ್ಲಿ ಕೊಂಡ್ಕೊಬೋದು ಅಂತ ಇರುತ್ತೆ. ಬಟ್ ನಿಮ್ಗೆ ಒಂದು ವಿಷಯ ಹೇಳ್ತೀನಿ, ಜೇನ್ ಸಾಕೋದ್ರಿಂದ ನಮ್ಗೆ ಮೆಂಟಲ್ ರಿಲೀಸ್ ಕೂಡ ಆರಾಮಾಗತ್ತೆ. ನಮ್ಗೆ ಎಷ್ಟೇ ಸ್ಟ್ರೆಸ್ ಇದ್ರು ಕೂಡ ನಾವು ಜಸ್ಟ್ ಹೋಗ್ಬಿಟ್ಟು ನಾವು ಬೆಳಗ್ಗೆ ಮುಂಚೆ ಸಂಜೆ ಮುಂಚೆ ನಮ್ಗೆ ಟೈಮ್ ಇದ್ದಾಗ ಅದು ಕೆಲಸ ಕಾರ್ಯಗಳು ನಾವು ನೋಡ್ತಾ ಹೋದಾಗ ಅವಾಗ ನಮಗೆ ಮೈಂಡ್ ರಿಲೀಫ್ ತುಂಬಾ ಚೆನ್ನಾಗಿ ಸಿಗತ್ತೆ. ಅಂದ್ರೆ ಇದು ನನ್ನ ಎಕ್ಸ್ಪೀರಿಯನ್ಸ್. ಇದು ಜಸ್ಟ್ ನಮ್ಮ ಮೈಂಡ್ ಅಲ್ಲಿ ಏನು ನಮ್ಮ ನನ್ನ ರಿಯಾಲಿಟಿ ಏನ್ ನೋಡ್ತಾ ಇದೀನೋ ಅದು ಅದು ನಮ್ಗೆ ಖುಷಿ ಕೊಡುವಂಥದ್ದು. ಈ ಮಳೆಗಾಲದಲ್ಲಿ ಹೇಗೆ ಕೆಲಸ ಮಾಡುತ್ತೆ, ಬೇಸಿಗೆಗಾಲದಲ್ಲಿ ಹೇಗೆ ಕೆಲಸ ಮಾಡುತ್ತೆ, ಆಮೇಲೆ ಪರಾಗ ಕಾಲಿಂದ ಹೇಗೆ ತಗೊಂಡ್ಬರತ್ತೆ ಅನ್ನೋದನ್ನ ನೋಡ್ತೀವಲ್ವಾ, ಅದೆಲ್ಲ ನಮ್ಗೆ ನೋಡುವಂತ ಖುಷಿ ಸಿಗತ್ತಲ್ವಾ. ಅವಾಗ ನಮ್ಗೆ ಮೈಂಡ್ ಎಷ್ಟೇ ಸ್ಟ್ರೆಸ್ ಇದ್ರು ಕೂಡ ನಮ್ಗೆ ರಿಲೀಸ್ ಆಗುವಂಥದ್ದು. ಅದು ಸೈಂಟಿಫಿಕಲಿ ಪ್ರೂವ್ ಆಗಿದೆ ಅದು ಕೂಡ. ಹಾಗಾಗಿ ಇವಾಗ ಜೇನು ಕೃಷಿಲಿ ತುಂಬಾನೇ ಒಂದು ಉಪಯುಕ್ತವಾಗಿದ್ದು ಅಂತ ಹೇಳಿದ್ರೆ ಒಂದು ಪರಾಗಸ್ಪರ್ಶ, ಒಂದು ಜೇನುತುಪ್ಪ, ಆಮೇಲೆ ನಮ್ಗೆ ಮೆಂಟಲ್ ರಿಲೀಫ್ ಸಿಗುವಂಥದ್ದು. ಆಮೇಲೆ ಜೇನು ನಮ್ಗೆ ಚುಚ್ಚಿದ್ರೆ ಅದ್ ನೋಡಿ, ಜೇನು ಇನ್ನೊಂದ್ಸತಿ ಹೇಳ್ತಾ ಇದೀನಿ, ಜೇನು ಕಚ್ಚೋದಲ್ಲ ಚುಚ್ಚೋದು, ಸ್ಟಿಂಗ್ ಆಗೋದು. ಸೊ ಅದಲ್ಲಿ ನಮ್ಗೆ ಆ ವಿಷ ಒಳಗಡೆ ಹೋದ್ರು ಕೂಡ ನಮ್ಗೆ ಒಳ್ಳೇದು. ಯಾಕಂದ್ರೆ ನಮ್ ಜಾಯಿಂಟ್ ಪೇನ್ ಏನೇ ಇದ್ರು ಕೂಡ ಅದು ಗುಣ ಆಗುವಂತದ್ದಾಗಿರುತ್ತೆ. ಹಾಗಾಗಿ ಅದ್ರಲ್ಲಿ ವೆನಮ್ ಅಂತ ನಾವು ಕರಿತೀವಿ, ಜೇನು ವಿಷಯಕ್ಕೆ ನಾವು ವೆನಮ್ ಅಂತ ಕರಿತೀವಿ. ಆ ನಮ್ಗೆ ಚುಚ್ಚಿದ್ರೆ ನಮ್ಗೆ ತುಂಬಾ ನಾವೇನು ಹೋಗ್ತೀವಿ, ನಾವು ಸದೋಗ್ತೀವಿ, ಇಲ್ಲ ನಮ್ಗೆ ಏನೋ ಕಚೇರಿ ಈ ತರ ಇದಾಗತ್ತೆ ಅಂತ ಹೇಳ್ತೀವಲ್ಲ, ಬಟ್ ಅದೆಲ್ಲ ಸುಳ್ಳು. ಜೇನು ನಮ್ಗೆ ಏನು ಅಂತ ಹೇಳಿದ್ರೆ ನಮ್ಗೆ ಕೆಲವೊಂದಿರುತ್ತೆ, ಹೆಜ್ಜೆನೆಲ್ಲ ಕಡಿದ್ರೆ ಮಾತ್ರ ನಮ್ಗೆ ಸ್ವಲ್ಪ ತುಂಬಾನೇ ಹಾನಿಕರ ಆಗತ್ತೆ. ಇದು ನಮ್ಮ ತುಡುವೆ ಜೇನು. ಇವಾಗ ನಾವು ಜೇನನ್ನ ಎಷ್ಟು ತರ ಇದೆ ಅಂತ ನಿಮ್ಗೆ ಹೇಳ್ತಾ ಹೋಗ್ತೀವಿ. ಇವಾಗ ಹೆಜ್ಜೇನು, ಕೋಲ್ ಜೇನು, ತುಡುವೆ ಜೇನು, ಮೆಲ್ಲಿಫೆರಾ ಅಂತ ಹೇಳಿ ಯುರೋಪಿಯನ್ ಜೇನು ಬರುತ್ತೆ ಒಂದು, ಆಮೇಲೆ ಮಿಸ್ರಿ ಜೇನು, ಸ್ಟಿಂಗ್ಲೆಸ್ ಬೀಸ್ ಅಂತ ಕರಿತೀವಿ. ಇವಾಗ ನಾವು ಸಾಕಕ್ಕೆ ಯೋಗ್ಯವಾಗಿರುವಂತದ್ದು ಎಪಿಸೆರ್ನಾ ಇಂಡಿಕಾ ಅಂದ್ರೆ ತುಡುವೆ ಜೇನು, ಆಮೇಲೆ ಸ್ಟಿಂಗ್ಲೆಸ್. ಈ ಹೆಜ್ಜೇನು ಇದರಲ್ಲಿ ಏನು ಅಂತ ಹೇಳಿದ್ರೆ ಅದು ನಿಮ್ಗೆ ಮೇಲೆ ಈ ತುಂಬಾ ಹೈಟ್ ಪ್ರೆಷರ್ ಕಟ್ಟುವಂಥದ್ದು ನಿಮ್ಗೆ ಹೆಜ್ಜೆನಾಗಿರುತ್ತೆ. ಆಮೇಲೆ ಕೋಲಲ್ಲಿ ಒಂದು ಕೋಲಲ್ಲಿ ಇಲ್ಲಿ ಮರದ ರಂಧ್ರಗಳಲ್ಲಿ ಕಟ್ಟುವಂಥದ್ದು ನಿಮ್ಗೆ ಕೋಲ್ ಜೇನಾಗಿರುತ್ತೆ. ಅದು ಮೇಡೆ ಭಾಗದಲ್ಲಿ ತುಪ್ಪ ಮಾಡುವಂಥದ್ದು ಕೆರಡು ಸಣ್ಣ ಕುಟುಂಬ ಆಗಿರುತ್ತೆ. ಇವಾಗ ಇದು ಈ ತುಡುವೆ ಜೇನು ಬಂದ್ಬಿಟ್ಟು ನಿಮ್ಗೆ ಈ ಕಲ್ಲು ಪಟ್ರ ಒಳಗಡೆ, ಆಮೇಲೆ ಸಂಧಿ ಎಲ್ಲೆಲ್ಲ ಒತ್ತು ಕತ್ಲೆ ಪ್ರದೇಶದಲ್ಲಿ ವಾಸವಾಗುವಂಥದ್ದಾಗಿರುತ್ತೆ. ಇದು ಈ ಮರದ ಯಾವ್ದಾದ್ರು ಒಂದು ಹಾಳಾಗಿರೋ ಮರದಲ್ಲಿ ನಿಮ್ಗೆ ಒಳಗಡೆ ಕಟ್ಟುವಂಥದ್ದು, ಅಂದ್ರೆ ಆರಿಂದ ಏಳು ರಟ್ಟು ಕಟ್ಟೋದು, ಇಲ್ಲ ನಾಲ್ಕರಿಂದ ಐದು, ಅಂದ್ರೆ ಪ್ರದೇಶದಲ್ಲಿ ಅನುಗುಣವಾಗಿ ನಿಮ್ಗೆ ಎಷ್ಟು ಸಿಗ್ತಾ ಇರುತ್ತೆ ಆಹಾರ ಎಷ್ಟು ಸಿಗ್ತಾ ಇರುತ್ತೆ ಅದ್ರ ಮೇಲೆ ಅದು ರಟ್ ಕಟ್ಟುವಂಥದ್ದು ಮಾಡ್ತಾ ಇರುತ್ತೆ. ಅದಾದ್ಮೇಲೆ ಮೆಲ್ಲಿಫೆರಾ ಅಂತೇಳಿ ಅದು ನಮ್ಮ ಯುರೋಪಿಯನ್ ಇದ್ರ ತಳಿ ಅದು. ಅದನ್ನ ನಾವು ಇಂಡಿಯಾಗೆ ನಾವು ತಗೊಂಡು ನಾವು ಇವಾಗ ಇಲ್ಲಿ ಸಾಕಂತ ನಾವು ಯೋಚನೆ ಮಾಡ್ತಾ ಇರೋದ್ರಿಂದ ಇವಾಗ ಸುಮಾರು ವರ್ಷಗಳಿಂದ ನಾವು ಇಲ್ಲಿ ನಮ್ಮ ನಾರ್ತ್ ಇಂಡಿಯಾದಲ್ಲಿ ತುಂಬಾನೇ ಇದು ನಡೀತಾ ಇದೆ. ಇಲ್ಲಿ ನಮ್ಮ ಸೌತ್ ಇಂಡಿಯಾ ಏನಕ್ಕಾಗಲ್ಲ ಅಂತ ಹೇಳಿದ್ರೆ ಅದಕ್ಕೆ ಆಹಾರ ಲಭ್ಯತೆ ತುಂಬಾ ಕಡಿಮೆ ಇರೋದ್ರಿಂದ ಇಲ್ಲಿ ಅದು ಯಶಸ್ವಿಯಾಗಿ ಆಗ್ಲಿಲ್ಲ. ಇಲ್ಲಿ ಇಲ್ಲಿ ತುಡುವೆ ಜೇನು ನಮ್ಮ ಲೋಕಲ್ ತಳಿ ಆಗಿರೋದ್ರಿಂದ ಇಲ್ಲಿ ಆರಾಮಾಗಿ ಮಾಡುವಂಥದ್ದು. ಮೆಲ್ಲಿಫೆರಾ ನೀವು ನಾರ್ತ್ ಇಂಡಿಯಾಗೆ ಹೋದ್ರೆ ನಿಮ್ಗೆ ಅಲ್ಲಿ ನೂರ್ ಎಕರೆ ಇಲ್ಲ ಐವತ್ತು ಎಕರೆ ಗಟ್ಟಲೆ ನಿಮ್ಗೆ ಮಸ್ಟರ್ಡ್ ಅಂತ ಕರಿತೀವಿ, ಸಾಸಿವೆ ಅಂತ ಕರಿತೀವಲ್ವಾ, ಅದ್ರ ಬೆಳೆ ಜಾಸ್ತಿ ಇರೋದ್ರಿಂದ ಅಲ್ಲಿ ಪರಾಗ ಮತ್ತೆ ತುಪ್ಪ ತುಂಬಾ ಚೆನ್ನಾಗಿ ಸಿಗುವಂತದ್ರಿಂದ ಅದು ಮೈಗ್ರೇಷನ್ ಮಾಡ್ಲೇಬೇಕಾಗುತ್ತೆ. ಅಂದ್ರೆ ಸ್ಥಳಾಂತರ ಜೇನು ಕೃಷಿ ಇದ್ರೆ ಮಾತ್ರನೇ ಯುರೋಪಿಯನ್ ಜೇನು ಅಂದ್ರೆ ಮೆಲ್ಲಿಫೆರಾ ಏನ್ ಕರಿತೀವಲ್ವಾ ಅದು ಸಾಕೋಕೆ ಯೋಗ್ಯವಾಗಿರುವಂತದ್ದು. ಇಲ್ಲಪ್ಪ ನನ್ನ ಕೈಯಲ್ಲಿ ಆಗಲ್ಲ ಅಂತ ಹೇಳಿದವರು ಬೇಕಾದ್ರೆ ತುಡುವೆ ಜೇನ್ನ ಸಾಕ್ಬಹುದು. ಇದು ಇವಾಗ ಒಂದ್ ಎಕರೆಗೆ ನಾವೇನಿಲ್ಲ ಅಂದ್ರೆ ಒಂದು ಹತ್ತರಿಂದ ಹನ್ನೆರಡು ಬಾಕ್ಸ್ ಮೇಂಟೈನ್ ಮಾಡೋದು ಸಾಕಾಗತ್ತೆ. ಯಾಕಂದ್ರೆ ಅದಕ್ಕೂ ಆಹಾರ ಲಭ್ಯತೆ ಜಾಸ್ತಿ ಸಿಗದಷ್ಟು ಒಳ್ಳೆ ಇಳುವರಿ ಚೆನ್ನಾಗಿ ಬರುತ್ತೆ. ಆಮೇಲೆ ನಿಮ್ಗೆ ಪರಾಗಸ್ಪರ್ಶ ಕೂಡ ಚೆನ್ನಾಗಾಗತ್ತೆ. ಒಂದ್ ಎಕರೆ ನೀವು ಒಂದ್ ಹತ್ತತ್ತು ಫೂಟ್ ಅಷ್ಟು ನೀವು ಬಿಟ್ಟು ನೀವು ಜೇನ್ ಪೆಟ್ಟಿಗೆ ಇಡ್ಬೇಕು, ಇಟ್ಟರೆ ನಿಮ್ಗೆ ತುಂಬಾ ಚೆನ್ನಾಗಿ ಅಂದ್ರೆ ನಿಮ್ಗೂ ಸುಸ್ತಾಗೋದಿಲ್ಲ, ಒಂದು ಮೇಂಟೈನ್ ಮಾಡೋಕೆ ತುಂಬಾನೇ ಈಸಿ ಆಗಿರುವಂತದ್ದು. ಆಮೇಲೆ ಜೇನು ಆ ಪೆಟ್ಟಿಗೆ ನಿರ್ವಹಣೆ ಹೇಗೆ ಅಂತ ಹೇಳಿದ್ರೆ ಸಕ್ಕರೆ ಪಾಕ ಇಡಬೇಕಾಗುತ್ತೆ. ಯಾವಾಗ ಮಳೆಗಾಲದಲ್ಲಿ ಇಟ್ಟರೆ ನಿಮ್ಗೆ ಅವಾಗ ಏನಾಗುತ್ತೆ ಅಂದ್ರೆ ಅದು ಹೊರಗಡೆ ಹೋಗ್ದೋಗ್ ಕಾರಣ ನಮ್ಗೆ ಏನು ಸಕ್ಕರೆ ಪಾಕ ಕೊಟ್ರೆ ಅದು ಉಳಿಸ್ಕೊಬೋದು ನಾವು. ಇಲ್ಲಾಂದ್ರೆ ಆಹಾರ ಕೊರತೆ ಕಮ್ಮಿ ಇರೋದ್ರಿಂದ ಅವಾಗ ಏನಾಗುತ್ತೆ, ರಾಣಿ ಮೊಟ್ಟೆ ಇಡೋದು ಕಮ್ಮಿ ಆಗಿರುತ್ತೆ. ಅವಾಗ ಏನಾಗುತ್ತೆ, ಈ ಶತ್ರುಗಳ ಬಾಧೆ ಜಾಸ್ತಿ ಆಗುತ್ತೆ. ಅಂದ್ರೆ ವ್ಯಾಕ್ಸ್ ಮಾತು ಮೇಣದ ಪತಂಗ ಅಂತ ಕರಿತೀವಿ, ಆಮೇಲೆ ಇರುವೆಗಳ ಕಾಟ ಆಗಿರ್ಬೋದು, ಆಮೇಲೆ ನಿಮ್ಗೆ ಈ ಪಲ್ಲಿಗಳ ಕಾಟ ಆಗಿರ್ಬೋದು. ಆದಷ್ಟು ಇವಾಗ ಏನ್ ಮಾಡುತ್ತೆ, ಗೂಡಿಗೆ ಅಟ್ಯಾಕ್ ಮಾಡಿ ಅವಾಗ ಏನಾಗುತ್ತೆ, ಇರೋ ಬರೋ ನೊಣ ಎಲ್ಲ ಸತ್ತು ವೀಕ್ ಆಗ್ತಾ ಹೋಗುತ್ತೆ ಗೂಡು, ಅವಾಗ ಬಿಡೋ ಚಾನ್ಸ್ ತುಂಬಾ ಇರುತ್ತೆ. ಅದಕ್ಕೆ ನಾವು ಮಳೆಗಾಲದಲ್ಲಿ ಮಾತ್ರ ಸಕ್ಕರೆ ಪಾಕ ಕೊಟ್ರೆ ಒನ್ ಇಷ್ಟು ಒನ್ ರೇಷಿಯೋ ಅಂದ್ರೆ ನಿಮ್ಗೆ ನೂರು ಗ್ರಾಮ್ ಸಕ್ಕರೆಯಲ್ಲಿ ನೂರ ಎಮ್ ಎಲ್ ನೀರ್ ಹಾಕಿ ಮಿಕ್ಸ್ ಮಾಡಿ ಅದನ್ನ ಕರಗಿಸಿ ಅದು ಕೊಟ್ರೆ ಅವಾಗ ಏನಾಗುತ್ತೆ, ನಿಮ್ಗೆ ಸಕ್ಕರೆ ಪಾಕ ಕುಡಿದು ಆರೋಗ್ಯ ಚೆನ್ನಾಗಿರುತ್ತೆ ಅದು. ಅವಾಗ ಯಾವುದೇ ಶತ್ರುಗಳ ಕಾಟ ಇರೋದಿಲ್ಲ. ಅವಾಗ ನೀವು ಏನ್ ಮಾಡ್ಬೇಕಾದ್ರೆ ಈ ತರ ಹುಲ್ಲೆಲ್ಲ ಬೆಳ್ಕೊಂಡಿತ್ತು ಅಂತ ಹೇಳಿದ್ರೆ ಕೆಳಗಡೆ ಸ್ವಲ್ಪ ಸೋರ್ಸ್ಬಿಟ್ಟು ಸ್ವಲ್ಪ ಇರುವೆ ಪುಡಿ ಎಲ್ಲ ಹಾಕಿ ಇದೆಲ್ಲ ಮಾಡೋದ್ರಿಂದ ಅವಾಗ ನಿಮ್ಗೆ ಏನಾಗುತ್ತೆ, ಇರುವೆ ಎಲ್ಲ ಬರ ಹತ್ತೋದು ಕಮ್ಮಿ ಆಗಿರುತ್ತೆ. ಅವಾಗ ನಿಮ್ ಜೇನ್ ಕುಟುಂಬ ಚೆನ್ನಾಗಿರುತ್ತೆ. ಇಲ್ಲಾಂದ್ರೆ ಏನಾಗುತ್ತೆ, ಬರೀ ಶತ್ರುಗಳನ್ನ ನಿವಾರಣೆ ಮಾಡೋದ್ರಿಂದ ಅದು ಟೈಮ್ ವೇಸ್ಟ್ ಮಾಡ್ಕೊಳುತ್ತೆ ಅದು. ನೋಡಿ ಇದನ್ನೆಲ್ಲ ಕರೆಕ್ಟ್ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಕೆಳಗಡೆ ಇರುವೆ ಪುಡಿ ಹಾಕೋದ್ರಿಂದ ನಿಮ್ಗೆ ಅವಾಗ ಏನಾಗುತ್ತೆ, ಇದು ಮಳೆ ಮೊನ್ನೆ ಮೂರ್ ದಿನ ಬಳಿಕ ಸ್ವಲ್ಪ ಇದು ಬೆಳ್ಕೊಂಡಿರೋ ಕಾರಣ ನಮ್ಗೆ ಸ್ವಲ್ಪ ಇವಾಗ ಕ್ಲೀನ್ ಮಾಡೋಕ್ಕಾಗತ್ತೆ. ನೋಡಿ ಈ ತರ ಹಿಂಗ್ ಸರ್ಕೊಂಡ್ಬಿಟ್ರೆ ನೀಟಾಗಿ ಮಾಡ್ಕೊಳ್ಳೋದ್ರಿಂದ ಅವಾಗ ನಿಮ್ಗೆ ಇರುವೆ ಹತ್ತೋದೆಲ್ಲ ಕಮ್ಮಿ ಆಗಿರುತ್ತೆ. ಈ ಕೆಂಪಿರುವೆ ಅಂತ ಕರಿತೀವಿ. ಕೆಂಪಿರುವೆ ಅವಾಗ ಏನ್ ಮಾಡುತ್ತೆ ಅಂತ ಹೇಳಿದ್ರೆ ಇಡೀ ಕುಟುಂಬನ ಹಾಳು ಮಾಡುತ್ತೆ. ಒಂದು ಜೇನ್ ತಿನ್ನತ್ತದು, ಜೇನ್ ಲಾರ್ವಾ ಅಂತ ಕರಿತೀವಿ, ಅದನ್ನ ತಿಂದು ಖಾಲಿ ಮಾಡುತ್ತೆ. ಅವಾಗ ಏನಾಗುತ್ತೆ, ಗಾಬರಿಗೊಂಡು ರಾಣಿ ಸಮೇತ ಅದು ಕುಟುಂಬ ಸಮೇತ ಹಾರೋಗುತ್ತದೆ, ಆಯ್ತಾ. ಆಮೇಲೆ ಕಪ್ಪಿರುವೆ ಫಸ್ಟ್ ನಾವು ಸಕ್ಕರೆ ಪಾಕ ಹಾಕಿದಾಗ ಸ್ವಲ್ಪ ಕೆಳಗಡೆ ಚೆಲ್ಲದೆಲ್ಲ ಆಗಿದ್ರೆ ಅವಾಗ ಏನಾಗುತ್ತೆ, ಅದು ಬಂದ್ಬಿಟ್ಟು ರಾತ್ರಿ ರಾತ್ರಿ ಏನ್ ಮಾಡುತ್ತೆ, ಸಕ್ಕರೆ ಪಾಕ ಸಮೇತ ತಮ್ಮ ಗೂಡನ್ನ ಹಾಳು ಮಾಡಿ ಹೋಗತ್ತದು. ಹಾಗಾಗಿ ಕೆಂಪಿರುವೆ ಕಪ್ಪಿರುವೆ ಎರಡು ತುಂಬಾ ಡೇಂಜರಸ್ ಇದೆ. ಆದ್ರೆ ಸಣ್ಣ ಸಣ್ಣ ಇರುವೆ ಎಲ್ಲ ತುಂಬಾ ದೊಡ್ಡ ತೊಂದರೆ ಮಾಡೋದಿಲ್ಲ, ಕೆಂಪಿರುವೆ ದೊಡ್ಡದು ಬರುತ್ತಲ್ವಾ ಅದು. ಆಮೇಲೆ ಕಪ್ಪಿರುವೆನೂ ಅಷ್ಟೇನೆ.
ಹಾಗಾಗಿ ನಾವು ಇದಿಷ್ಟು ನಿರ್ವಹಣೆ ಮಾಡ್ಕೊಂಡ್ಬಿಟ್ರೆ ಜೇನು ಕೃಷಿ ತುಂಬಾನೇ ಈಸಿ. ಅಂದ್ರೆ ನೀವು ಬೇರೆ ಕೃಷಿ ತರ ನಾವು ಇದು ನೋಡ್ಕೊಂತಾನೆ ಇರಬೇಕು ಇಲ್ಲ ಹಂಗೆಲ್ಲ ಏನಿಲ್ಲ, ಆರಾಮ ಮಾಡ್ಕೊಂಡು ಹೋಗ್ಬೋದು. ಇವಾಗ ನೋಡಿ, ನಮ್ಮ ಹತ್ರ ಇವಾಗ ನೂರೈವತ್ತು ಪೆಟ್ಟಿಗೆ ನಾವು ಮೇಂಟೈನ್ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ಆರಾಮ ಮಾಡ್ತಾ ಇದೀವಿ. ಅಂದ್ರೆ ವಾರದಲ್ಲಿ ಒಂದ್ ಮೂರ್ನಾಲ್ಕು ಸತಿ ಅಂತೂ ನಾವು ಓಡಾಡೋದು ಅದು ಜಾಸ್ತಿ ಇರುತ್ತೆ. ಅಂದ್ರೆ ನಾವು ತೋಟದಲ್ಲಿ ತುಂಬಾ ಕಾಲ ಸಮಯ ಕಳೆಯೋದ್ರಿಂದ ನಮ್ಗೆ ಖುಷಿ ವಿಚಾರ ಅಂತ ಹೇಳ್ಬೋದು. ಅಂದ್ರೆ ನಾವು ಸಿಟಿಲೇ ವಾಸವಾಗಿದ್ರು ಕೂಡ ನಾವು ಇಪ್ಪತ್ತೆಂಟು ಕಿಲೋಮೀಟರ್ ನಮ್ಗೆ ಇಲ್ಲಿಂದ ಈ ದೂರ ಆಗತ್ತೆ. ದಿನಕ್ಕೆ ನಾವು ನೂರು ಕಿಲೋಮೀಟರ್ ಓಡಾಡ್ತೀವಿ ಅಂತ ಹೇಳಿದ್ರೆ ನಮಗೆ ಖುಷಿ ವಿಚಾರ ಅದು. ನಾವು ನೈಸರ್ಗಿಕವಾಗಿ ಜೇನು ಕೃಷಿ ಮತ್ತೆ ಅದ್ರ ಜೊತೆಗೆ ತೋಟದಲ್ಲೂ ಕೂಡ ಇರ್ತೀವಲ್ಲ, ಸೊ ಹಾಗಾಗಿ ನಮ್ಗೆ ಒಂಥರ ಆರೋಗ್ಯದಾಯಕ ಅಂತಾನೂ ಹೇಳ್ಬೋದು ಈ ಕೆಲಸದಿಂದ. ಇನ್ನೊಂದು ಜೇನು ಕೃಷಿ ಅಂತ ಹೇಳಿದ್ರೆ ನಿಮ್ಗೆ ಆ, ಹೇಗಪ್ಪ ಮೇಂಟೈನ್ ಮಾಡೋದು, ಈ ಕಷ್ಟ ಇರ್ಬೋದು, ಚುಚ್ಚತೆ ಇಲ್ಲೋ ಅಂತ ಇಲ್ಲ. ನೀವು ಯಾವ ಟೈಮಲ್ಲಿ ತೆಗಿಬೇಕು ಅನ್ನೋದು ಮುಖ್ಯವಾಗಿರುತ್ತೆ. ಮಳೆ ಬರ ಬರ್ಬೇಕಾ ತೆಗೆಯೋದು, ಇಲ್ಲ ಮೋಡ ಆಗಿರ್ಬೇಕಾ ತೆಗೆಯೋದು, ಅದೆಲ್ಲ ಮಾಡಿದಾಗ ಅವಾಗ ಏನಾಗುತ್ತೆ, ಅದು ಟೆಂಪರೇಚರ್ ಮೇಂಟೈನ್ ಮಾಡ್ಕೊಂಡಿರುತ್ತೆ. ಇವಾಗ ನಾವ್ ಹೆಂಗೆ ಮಳೆ ಬಂದಾಗ ನಾವು ಜರ್ಕಿನ್ ಹಾಕೊಳ್ಳೋದು, ಇಲ್ಲ ಚಳಿ ಆದಾಗ ಸ್ವೆಟರ್ ಹಾಕೊಳ್ಳೋದು ಮಾಡ್ತಾ ಇರ್ತೀವಿ, ಅದೇ ತರ ಅದು ಕೂಡ ಟೆಂಪರೇಚರ್ ಮೇಂಟೈನ್ ಮಾಡಿರುತ್ತೆ ಒಳಗಡೆ. ಅವಾಗ ಅದಕ್ಕೆ ಡಿಸ್ಟರ್ಬ್ ಆದಾಗ ಅವಾಗ ನಮ್ಗೆ ಚುಚ್ಚಕ್ ಸ್ಟಾರ್ಟ್ ಮಾಡುತ್ತೆ ಅಷ್ಟೇನೆ. ಅದ್ರ ಬಿಟ್ರೆ ಭಯ ಏನೂ ಇಲ್ಲ. ಇದು ಇದು ನಮ್ಮ ಸಿರ್ಸಿ ಮಾದರಿ ಪೆಟ್ಟಿಗೆ. ಇದು ಇದು ನೋಡ್ತಾ ಇರ್ಬೋದು. ಇದು ನಿಮ್ಗೆ ಪೆಟ್ಟಿಗೆ ಬಗ್ಗೆ ನಾನು ವಿವರಣೆ ಕೊಡ್ತೀನಿ ಇವಾಗ. ಇದು ಬಾಟಮ್ ಬೋರ್ಡ್ ಅಂತ ಕರಿತೀವಿ, ಅಡಿಮನೆ ಅಂತೇಳಿ. ಇದು ಸಂಸಾರ ಕೋಣೆ, ಬ್ರೂಡ್ ಚೇಂಬರು. ಇದು ಮುಚ್ಚಲ ಮಾಮೂಲಿ. ಆಮೇಲೆ ಇದಕ್ಕೆ ವೆಂಟಿಲೇಷನ್ ಇದೆ, ಇದಕ್ಕೆ ಗಾಳಿ ಹೋಗ್ಲಿಕ್ಕೆ ಅಂತ ಹೇಳಿ. ಆಮೇಲೆ ಮೇಲ್ಗಡೆ ಇನ್ನೊಂದು ತುಪ್ಪದ ಕೋಣೆ ಅಂತ ಬರುತ್ತೆ. ಯಾವಾಗ ಎಂಟು ಫ್ರೇಮ್ ಫುಲ್ ಆದ್ಮೇಲೆ ನಿಮ್ಗೆ ಮೇಲ್ಗಡೆ ತುಪ್ಪದ ಕೋಣೆ ಇಟ್ಟರೆ ಅವಾಗ ಏನಾದ್ರೆ ತುಪ್ಪ ತುಂಬಾ ಶುರು ಮಾಡಿರುತ್ತೆ. ಇವಾಗ ನಮ್ಮ ಬೆಂಗಳೂರು ಭಾಗದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಮಾರ್ಚ್ ಟೈಮಲ್ಲಿ ಹೊಂಗೆ ಮರ ಮಾತ್ರ ನಿಮ್ಗೆ ತುಪ್ಪ ಸಿಗುವಂತದ್ದು. ಇನ್ ಮಿಕ್ಕಿದ ಕಡೆ ಎಲ್ಲ ಫುಲ್ ಡ್ರೈ ಆಗಿರುತ್ತೆ. ಹಾಗಾಗಿ ನಾನು ಶುರು ಮಾಡ್ಬೇಕಾದ್ರೆ ಪ್ರತಿಯೊಬ್ಬರು ನಾನು ಹೇಳೋದಷ್ಟೇನೆ, ಇವತ್ತು ಕುಟುಂಬ ಬೇಕು ಅಂತ ತುಂಬಾ ಜನ ಕೇಳ್ತಾರೆ. ಆದ್ರೆ ಕುಟುಂಬ ಬೇಕು ಅನ್ನೋ ಯಾವ ಟೈಮಲ್ಲಿ ಶುರು ಮಾಡ್ಬೇಕು ಅನ್ನೋದು ಮುಖ್ಯ ಆಗಿರುತ್ತೆ. ನಮ್ಮ ಮಲೆನಾಡು ಭಾಗದಲ್ಲಿ ಶುರು ಮಾಡ್ಬೇಕು ಅಂದ್ರೆ ನವೆಂಬರ್ ಶುರು ಮಾಡ್ಬೇಕಾಗತ್ತೆ, ಓಕೆನಾ? ಇನ್ನೊಂದು ನಮ್ಮ ಬೆಂಗಳೂರು ರೀಜಿಯನ್ ಶುರು ಮಾಡ್ಬೇಕಂದ್ರೆ ಜೂನ್ ಎಂಡ್ ಅಲ್ಲಿ ಶುರು ಮಾಡ್ಕೊಂಡ್ರೆ ಅವಾಗ ನಿಮ್ಗೆ ಕುಟುಂಬ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಅದಾದ ನಂತರ ನಿಮ್ಗೆ ತುಪ್ಪದ ಇಳುವರಿ ಚೆನ್ನಾಗಿ ಬರುವಂತದ್ದು. ಅದು ಕೆಲವೊಬ್ರು ಏನ್ ಮಾಡ್ತಾರೆ, ಇವತ್ತು ವಿಡಿಯೋ ನೋಡಿರ್ತಾರೆ, ಇಲ್ಲ ನಂಗೆ ನಾಳೆನೇ ಬೇಕು ಇವತ್ತೇ ಬೇಕು ಅಂತ ಹೇಳಿರ್ತಾರೆ. ನಾವ್ ಮತ್ತೆ ಪೆಟ್ಟಿಗೆ ಕೊಟ್ಬಿಡ್ತೀವಿ, ಬಟ್ ನಾಳೆ ದಿನ ನಿಮ್ಗೆ ಅದು ಕರೆಕ್ಟ್ ಆಗಿ ಮೇಂಟೈನ್ ಮಾಡಕ್ ಬರ್ದೋದ್ರೆ ಅವಾಗ ಏನಾಗುತ್ತೆ, ಇಲ್ಲಪ್ಪ ಜೇನು ಕೃಷಿಲಿ ಏನೂ ಇಲ್ಲ, ಜೆ ಹಾರೋಯ್ತು, ನಾನು ತಂದಿದ್ದೆ ಪೆಟ್ಟಿಗೆ ತಂದಿದ್ದೆ ಹಾರೋಯ್ತು ಅಂತೆಲ್ಲ ಕಂಪ್ಲೇಂಟ್ ಮಾಡ್ತಾರೆ. ಆದ್ರೆ ಅದು ಯಾವ ಟೈಮಲ್ಲಿ ನಾವು ಕರೆಕ್ಟ್ ಆಗಿ ನೋಡ್ಕೊಬೇಕು ಅಂತ ನಮ್ ನಿರ್ವಹಣೆ ಬಗ್ಗೆ ನಮ್ಗೆ ಗೊತ್ತಾಗ್ಬಿಟ್ರೆ ನಿಮ್ಗೆ ಅಕಸ್ಮಾತ್ ನೀವು ನೋಡ್ಕೊಂಡಿದ್ರು ಕೂಡ ಪರಿಸರನ ಅದು ನೋಡ್ಕೊಳ್ಳುತ್ತೆ. ಅದು ಜೇನಿಗೆ ಅವಾಗ ಏನಾಗುತ್ತೆ, ಒಂದ್ ಎರಡು ಮಳೆ ಬಿದ್ದಾಗ ಏನಾಗಿರುತ್ತೆ, ಎಲ್ಲಾ ಕಡೆ ಹೂ ಅರಳುತ್ತೆ. ಅಂದ್ರೆ ನಮ್ಮ ಬೆಂಗಳೂರು ಭಾಗ ಇಲ್ಲ ನಮ್ಮ ಕನಕಪುರ ಭಾಗದಲ್ಲಿ ಏನಿದೆಯಲ್ಲ ಅದು ಮಳೆ ಬಿದ್ದಾಗ ಮಾತ್ರ ಒಳ್ಳೆ ಚೆನ್ನಾಗಿ ಜೇನು ಕೃಷಿ ಚೆನ್ನಾಗುವಂಥದ್ದು. ಈ ಕಡೆ ಮೈಸೂರು ಭಾಗ ಆಗಿರ್ಬೋದು, ಈ ಕಡೆ ನಮ್ಮ ಈ ಕಡೆ ಭಾಗ ಏನಿದೆಯೋ ಅಷ್ಟು ರಾಮನಗರ ಅದಷ್ಟು ಹೂವು ಬರೋ ಟೈಮು ಜೂನ್ ನಂತರ ಇದಾಗಿರುತ್ತೆ. ನಮ್ಮ ಮಲೆನಾಡು ಭಾಗದಲ್ಲಿ ನವೆಂಬರ್ ಅಲ್ಲಿ ಮಳೆಗಾಲ ಕಮ್ಮಿ ಆಗ್ಲಿ ಅನ್ನೋ ಕಾರಣಕ್ಕೆ ಅಲ್ಲಿ ಆ ಜೇನು ಕೃಷಿ ಪ್ರಾರಂಭ ಪ್ರಾರಂಭ ಮಾಡೋದು ನವೆಂಬರ್ ಅಷ್ಟೊತ್ತಿಗೆ. ಹಾಗೆ ಜೇನು ಕೃಷಿ ಯಾವಾಗ ಪ್ರಾರಂಭ ಮಾಡಬೇಕು ಅಂತ ಜೇನು ಕೃಷಿಕರ ಹತ್ರನೇ ಕೇಳಿ ಅವ್ರಿಗೆ ಕರೆ ಮಾಡಿದಾಗ ನಿಮ್ಗೆ ಅವಾಗ ಗೊತ್ತಾಗಿರುತ್ತೆ. ನಿಮ್ಗೆ ಏನೇ ಡೌಟ್ಸ್ ಇದ್ರು ಕೂಡ ಜೇನು ಕೃಷಿ ಅವ್ರ ಹತ್ರ ಇವಾಗ ಯಾರ ಹತ್ರ ಪಡೆಯುತ್ತೋ ಇರ್ತಾರೆ ಅವ್ರಿಗೆ ಕಾಲ್ ಮಾಡ್ಬೋದು, ಇಲ್ಲ ನಿಮ್ಗೆ ಹತ್ರದಲ್ಲಿ ಯಾರು ಜೇನು ಕೃಷಿ ಮಾಡ್ತೀರೋ ಅವ್ರ ಹತ್ರನೇ ಬೇಕಾದ್ರೆ ಕೇಳ್ಬೋದು. ನಿಮ್ಗೆ ಏನೇ ಡೌಟ್ಸ್ ಇತ್ತು ಅಂತ ಹೇಳಿದ್ರೆ, ಅನುಮಾನ ಇತ್ತು ಅಂತ ಹೇಳಿದ್ರೆ. ಹಂಗ್ ಮಾಡ್ತಾ ಹೋದಾಗ ನಿಮ್ಗೆ ಜೇನು ಕೃಷಿ ತುಂಬಾನೇ ಈಸಿ ಆಗುತ್ತೆ. ಇವತ್ತು ನಾವು ಅಷ್ಟೇನೆ, ಒಂದೇ ವರ್ಷಕ್ಕೆ ನಾವು ಎಷ್ಟು ಮಾಡಿದ್ವಿ ಇಷ್ಟು ಮಾಡಿದ್ವಿ ಅಂತ ಹೇಳಕ್ ಹೋಗೋದಿಲ್ಲ. ನಾವು ಫಸ್ಟ್ ಶುರು ಮಾಡ್ಬೇಕಾದ್ರೆ ಒಂದು ಪೆಟ್ಟಿಗೆಯಿಂದ ಶುರು ಮಾಡಿದವರು. ಅದು ನಮ್ಗೆ ಏನಕ್ಕೆ ನಮ್ಗೆ ಏನ್ ಮಾಡ್ಬೇಕು ಅಂತ ತಲೆಗೆ ಬರ್ದೇನೆ ನಾವು ಸುಮ್ನೆ ಒಂದ್ ಪೆಟ್ಟಿಗೆ ತಂದು ಇಟ್ಕೊಂಡಿದ್ದು. ಆಮೇಲೆ ಒಳ್ಳೆ ಜೇನುತುಪ್ಪ ಬಂತಲ್ಲ, ನಾವು ಯಾಕೆ ಬೇರೆಯವರಿಗೂ ಕೊಡಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ನಾವೊಂದು ಜೇನು ಕೃಷಿ ಸ್ಟಾರ್ಟ್ ಮಾಡ್ಕೊಂಡಿದ್ದು. ಇವತ್ತು ನಮ್ಮ ಟರ್ನ್ ಓವರ್ ಬಂದ್ಬಿಟ್ಟು ಒಂದು ಹದಿನೈದು ಇಪ್ಪತ್ತು ಲಕ್ಷ ರೂಪಾಯಿ ಇದೆ ಇವಾಗ. ಇನ್ನು ಆ, ಜಾಸ್ತಿ ಮಾಡ್ತಾ ಇದೀವಿ ಇವಾಗ, ಯಾಕಂದ್ರೆ ಇವಾಗ ನಮಗ್ ಬರ್ತಾ ಇರೋ ಆರ್ಡರ್ಗೂ ನಾವು ಕೊಡ್ತಾ ಇರೋಕ್ಕೂ ಸಾಕಾಗ್ತಾ ಇಲ್ಲ ಈಗ. ಹಾಗಾಗಿ ಇವಾಗ ನಮಗೂ ಏನ್ ಮಾಡ್ತೀವಿ ನಾವು, ನಮ್ ಕೊಟ್ಟವ್ರಿಗೂ ಕೂಡ ನಾವು ಯಾವ ತರ ಮಾಡ್ಬೇಕು, ಯಾವ್ದು ತುಪ್ಪ ತೆಗಿಬೇಕು, ಒಳ್ಳೆ ಗುಣಮಟ್ಟದ ತುಪ್ಪ ಯಾವ ತರ ಇರುತ್ತೆ ಅಂತೆಲ್ಲ ಅವ್ರಿಗೂ ಒಂದು ಟ್ರೈನಿಂಗ್ ಕೊಟ್ಬಿಟ್ಟು ಅವ್ರ ಹತ್ರ ಪರ್ಚೇಸ್ ಮಾಡುವಂತದ್ದು ನಾವು ಮಾಡ್ತಾ ಇದೀವಿ ಇವಾಗ. ಹಾಗಾಗಿ ಜೇನು ಕೃಷಿ ಅನ್ನೋದು ಒಬ್ಬರಿಂದನೇ ಅಲ್ಲ, ಒಂದ್ ನಾಲ್ಕು ಜನ ಕೈ ಸೇರ್ಸಿದ್ರೆ ಮಾತ್ರ ಜೇನು ಕೃಷಿ ತುಂಬಾ ಯಶಸ್ವಿಯಾಗಿ ಗುಣ ಇದ್ ಮಾಡ್ಕೊಬೋದು. ಒಬ್ಬರೇ ಮಾಡ್ತೀನಿ, ನಾನು ಒಬ್ಬನೇ ಆದಾಯ ತಗೊಬೇಕು ಅನ್ನೋದು ಯಾವತ್ತೂ ಅದಾಗ್ದೋಗಿದ್ ಕೆಲಸ ಅದು. ಸೊ ಇವಾಗ ಏನಂದ್ರೆ ನಾವು ಇಬ್ರೇನೆ, ಇವಾಗ ನಾವು ಗಂಡ ಹೆಂಡತಿ ಇಬ್ರು ಸೇರ್ಕೊಂಡು ಏನ್ ಮಾಡ್ತಾ ಇದೀವಲ್ಲ, ಸೊ ಅದನ್ನ ನಾವು ನಾಲ್ಕು ಜನಕ್ಕೆ ನಾವು ಟ್ರೈನಿಂಗ್ ಕೊಟ್ಬಿಟ್ಟು ಇವನ್ ನಾವು ಟ್ರೈಬಲ್ ಕಮ್ಯುನಿಟಿ ಕೂಡ ನಾವು ವರ್ಕ್ ಮಾಡ್ತಾ ಇದೀವಿ ಇವಾಗ. ಹಾಗಾಗಿ ಅವ್ರಿಗೂ ಕೂಡ ಟ್ರೈನಿಂಗ್ ಕೊಟ್ಟು ಅದಾದ್ಮೇಲೆ ನಾವು ಅವ್ರ ಕೈಲಿ ತುಪ್ಪ ಹೇಗ್ ತೆಗಿಸ್ಬೋದು ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಟ್ರೈನಿಂಗ್ ಕೊಡ್ತಾ ಇದೀವಿ ಇವಾಗ. ಹಾಗಾಗಿ ನಮ್ಗೆ ಆ ತುಪ್ಪದ ಗುಣಮಟ್ಟದಾಗ್ಲಿ, ಆಮೇಲೆ ನಾವು ಕೊಡೋ ಇವಾಗ ಕಾಲನೀಸ್ ಆಗ್ಲಿ ಯಾವುದೇ ತರ ಪ್ರಾಬ್ಲಮ್ ಇಲ್ಲ. ಆಮೇಲೆ ನಿಮ್ಗೆ ಜೇನು ಕೃಷಿ ಹೇಗ್ ಮಾಡ್ಬೋದು ಅನ್ನೋದು ಕೂಡ ನಾವು ನಿಮ್ಗೆ ತಿಳಿಸ್ಕೊಡ್ತೀವಿ. ಇವಾಗ ಬನ್ನಿ ಹಾಗಾದ್ರೆ ಪೆಟ್ಟಿಗೆ ತೆಗೆದು ನೋಡೋಣ. ಇವಾಗ ಫಸ್ಟಿಗೆ ಯಾವ್ದು ಪೆಟ್ಟಿಗೆ ತೆಗಿಬೇಕಾದ್ರೆ ವಾತಾವರಣ ಮುಖ್ಯ ಆಗಿರುತ್ತೆ. ಸಂಜೆ ಐದೂವರೆ ಮೇಲೆ ಯಾವ್ದು ತೆಗಿಯಕ್ ಹೋಗ್ಬೇಡಿ. ಬೆಳಗ್ಗೆ ಮುಂಚೆ ಒಂದು ಆರು ಗಂಟೆ ಅಷ್ಟು ತೆಗಿಯಕ್ ಹೋಗ್ಬೇಡಿ. ಒಂದ್ ಏಳು ಗಂಟೆ ಏಳುವರೆ ಸುಮಾರಿಗೆ ತೆಗೆದ್ರೆ ಅವಾಗ ಏನಾಗುತ್ತೆ, ಅದು ಟೆಂಪರೇಚರ್ ಕರೆಕ್ಟ್ ಆಗಿ ಕೂದಿರತ್ತೆ, ನೀವು ಆರಾಮಾಗಿ ಹ್ಯಾಂಡಲ್ ಮಾಡ್ಕೊಬೋದು. ಯಾವ್ದು ಅಷ್ಟೇ ನಿಧಾನ ತೆಗಿಬೇಕಾಗತ್ತೆ. ಇವಾಗ ನಿಮ್ಗೆ ಆ ಏನಾದ್ರು ಜೇನ್ ಮೇಲೆ ಇತ್ತು ಭಯ ಆಗತ್ತೆ ಅಂತ ಹೇಳಿ ಲೈಟ್ ಆಗಿ ಈ ತರ ಉಬ್ಸ್ಕೊಳ್ಳಿ. ಉಬ್ಸ್ಕೊಂಡಾದ್ಮೇಲೆ ನೀವು ಎಲ್ಲ ಹುಳುಗಳು ಒಳಗಡೆ ಹೋಗುತ್ತೆ. ಆಮೇಲೆ ನಿಧಾನಕ್ಕೆ ನಿಮ್ಗೆ ಹ್ಯಾಂಡ್ಲಿಂಗ್ ಕೂಡ ಮುಖ್ಯ ಆಗಿರುತ್ತೆ ಇದರಲ್ಲಿ. ನೋಡಿ, ಇದು ಕ್ಯೂನ್ ಇಲ್ಲಿ ಕಾಣ್ತಾ ಇದೆಯಲ್ಲ ನೋಡಿ, ಒಂದ್ ನಿಮಿಷ. ಹಾ, ಇದು ರಾಣಿ. ಜೇನು ಕೃಷಿಯಲ್ಲಿ ರಾಣಿ ಮುಖ್ಯ ಅಂತ ನಾವ್ ಹೇಳ್ತೀವಿ. ರಾಣಿಗೆ ಗಿಡ್ಡರಕ್ಕೆ ಎದೆ ಭಾಗ ದಪ್ಪ ಇರುತ್ತೆ, ಆಮೇಲೆ ಉದ್ದ ಜಾಸ್ತಿ ಇರುತ್ತೆ, ಆಮೇಲೆ ಬಣ್ಣನು ನಿಮ್ಗೆ ಬೇರೆ ತರ ಇರುತ್ತೆ. ಇವು ನೋಡಿ, ಕೆಲಸಗಾರ ನೋಡೋಕ್ಕಿಂತನೂ ರಾಣಿ ತುಂಬಾ ದೊಡ್ಡದಾಗಿದೆ ನೋಡಿ, ಕಾಣಿಸ್ತಾ ಇದೆಯಾ?
ನೋಡಿ, ಇದು ರಾಣಿ. ನೋಡಿ, ಇದಿಷ್ಟು ಕಾಣ್ತಾ ಇರೋದು ಹೆಣ್ಣು ನೊಣ, ಅಂದ್ರೆ ಕೆಲಸಗಾರ ನೊಣ ಅಂತ ನಾವು ಕರಿತೀವಿ. ಈ ಗೂಡಿಂದು ಈ ಸ್ವಚ್ಛ ಕಾರ್ಯಕ್ರಮ, ಇಲ್ಲಾಂದ್ರೆ ಆಮೇಲೆ ಮರಿಗಳಿಗೆ ಆಹಾರ ಉಣಿಸುವಂತದ್ದು, ಆಮೇಲೆ ರಾಣಿಗೆ ಆಹಾರ ಉಣಿಸುವಂತದ್ದು, ಅದಾದ್ಮೇಲೆ ನಿಮ್ಗೆ ಆ ಈ ಸೆಕ್ಯೂರಿಟಿ ಕೆಲಸ, ಅಂದ್ರೆ ನಮ್ಗೆ ಯಾವ್ದಾದ್ರು ತೊಂದ್ರೆ, ಈ ಏನ್ ಹೇಳ್ತೀವಿ ನಾವು ಪೆಟ್ಟಿಗೆ ತೆಗಿಬೇಕಾದ್ರೆ ಅಕಸ್ಮಾತ್ ಈ ತರ ಹೊಡೆಯುವಂತ ಕೆಲಸ ಮಾಡುವಂತದ್ದೆಲ್ಲ ಇದೇನೆ. ಇದಿಷ್ಟು ಏನಂದ್ರೆ ನಮ್ಮ ಗೂಡನ್ನ ಕಾಪಾಡುವಂತ ಕಾಪಾಡ್ಕೊಳ್ಳೋ ಕೆಲಸ ಎಲ್ಲ ಏನ್ ಮಾಡ್ತಾ ಇರೋದು ಈ ಕೆಲಸಗಾರ ನೊಣನೇ ಮಾಡ್ತಾ ಇರುವಂತದ್ದು. ಇದು ಇದು ಅರ್ಧ ಅಂದ್ರೆ ಇವಾಗ ಏನು ಅಂತ ಹೇಳಿದ್ರೆ ಇದು ಪೂರ್ತಿ ಹೆಣ್ಣು ಆಗಿ ಇದಾಗಿರುತ್ತೆ, ಅದಕ್ಕೆ ರಾಣಿ ಮೊಟ್ಟೆ ಇಡುವಂತದ್ದಾಗಿರುತ್ತೆ. ಇದು ಪೂರ್ತಿ ಹೆಣ್ಣಾಗಿರೋದಿಲ್ಲ. ಅದೇನು ಅಂದ್ರೆ ಜಸ್ಟ್ ತಮ್ಮ ಕೆಲಸ ಏನಿದೆಯೋ ಅಷ್ಟಕ್ಕೆ ಮಾತ್ರನೇ. ಇನ್ನೊಂದು ಜಸ್ಟ್ ಏನಂದ್ರೆ ಒಂದು ಲಾರ್ವಾ ಫೀಡಿಂಗ್ ಮಾಡುವಂಥದ್ದು, ಆಮೇಲೆ ನಿಮ್ಗೆ ಆಹಾರ ತರುವಂತದ್ದು, ಆಮೇಲೆ ನೀರ್ ತರುವಂತದ್ದು, ಆಮೇಲೆ ಇದು ಜೇನುತುಪ್ಪ ಮಾಡುವಂಥದ್ದು, ಅದಷ್ಟು ಕೆಲಸ ಮಾಡುವಂಥದ್ದು ಯಾವುದು? ಹೆಣ್ಣು ನೊಣ, ಅದೇ ಕೆಲಸಗಾರ ನೊಣ ಅಂತ ನಾವು ಕರಿತೀವಿ. ಈ ನರ್ಸಿಂಗ್ ಬೀಸ್ ಅಂತ ಕರಿತೀವಿ ಅದಕ್ಕೆ. ಅದಾದ ನಂತರ ನಿಮ್ಗೆ ಇಲ್ಲಿ ಈ ರಾಣಿ ನೋಡಿದ್ರಲ್ಲ, ಆ ರಾಣಿ ಬಂದ್ಬಿಟ್ಟು ನಿಮ್ಗೆ ಬರೀ ಮೊಟ್ಟೆ ಇಡುವಂಥದ್ದು ಮಾತ್ರ ಅಲ್ಲ, ಅದಾದ್ಮೇಲೆ ನಮ್ಮ ತನ್ನ ಗೂಡ್ನ ಕಂಟ್ರೋಲ್ ಮಾಡುವಂಥದ್ದು. ಅದಕ್ಕೆ ಫೆರಮೋನ್, ಕ್ಯೂನ್ ಫೆರಮೋನ್ ರಿಲೀಸ್ ಆಗತ್ತೆ ಅದಲ್ಲಿ. ಅಂದ್ರೆ ನಮ್ಗೆ ಈ ಪರ್ಫ್ಯೂಮ್ ರೂಪದಲ್ಲಿ ಅದು ರಿಲೀಸ್ ಆದಾಗ ಇಲ್ಲೊಂದು ನೂರ್ ಪೆಟ್ಟಿಗೆ ನಾವು ಪಕ್ಕ ಅಕ್ಕಪಕ್ಕದಲ್ಲಿ ಇಟ್ಟರು ಕೂಡ ಅದೇ ಗೂಡಿಗೆ ಕರ್ಕೊಳ್ಳುವಂತ ಕೆಪಾಸಿಟಿ ಯಾವ್ದ್ರಲ್ಲಿ ಇರುತ್ತೆ, ಈ ಗೂಡನ್ನ ಕಂಟ್ರೋಲ್ ಮಾಡುವಂಥದ್ದು ರಾಣಿ ಕೈಲಾಗಿರುತ್ತೆ. ಇನ್ನೊಂದು ಕೆಲಸಗಾರ ನೊಣ. ಈ ಮಿಕ್ಕಿದೆಲ್ಲ ನಿಮ್ಗೆ ಏನು ಅಂತ ಹೇಳಿದ್ರೆ ಮಾಮೂಲಿ ಎಲ್ಲ ಏನ್ ಸ್ವಚ್ಛತೆ ಕಾರ್ಯಕ್ರಮ ಏನಿದೆ, ಪೆಟ್ಟಿಗೆಯಲ್ಲಿ ಏನೇ ಕೂಡ ಒಂದು ನೊಣ ಸತ್ತೋಯ್ತು, ಇಲ್ಲ ಮಿಕ್ಕಿದ ಏನಾದ್ರು ಒಂದು ಕೆಳಗಡೆ ಗಲೀಜಿತ್ತು ಅಂತ ಹೇಳಿದ್ರೆ ಅಷ್ಟನ್ನು ಹೊರ ಹಾಕೋ ಕೆಲಸ ಕೆಲಸಗಾರ ನೊಣ ಮಾಡ್ತಾ ಇರುತ್ತೆ. ಇವಾಗ ನಾವು ವಾರಕ್ಕೊಂದ್ಸತಿ ಎತ್ಬಿಟ್ಟು ನೀವು ಏನ್ ನೋಡ್ಬೇಕು ಅಂತ ಹೇಳಿದ್ರೆ, ಫಸ್ಟಿಗೆ ಆಹಾರದ ಲಭ್ಯತೆ. ಯಾವತ್ತೂ ಅಷ್ಟೇ ನೀವು ಗೂಡು ಎತ್ಬೇಕಾರೆ ನೋಡಿ, ಫಸ್ಟಿಗೆ ಮಕರಂದ ಇರಬೇಕು, ಎರಡನೇದು ಪರಾಗ ಇರಬೇಕು, ಮೂರನೇದಾಗಿ ಮೊಟ್ಟೆ ಮರಿ ಇರ್ಬೇಕಾಗತ್ತೆ. ಅದ್ ಏನಕ್ಕೆ ಹಂಗ್ ಕಟ್ಕೊಳುತ್ತೆ ಅಂದ್ರೆ ಮೇಲ್ಗಡೆ ಮಕರಂದ ಗಟ್ಟಿಯಾಗಿದ್ರೆ ಅವಾಗ ನಮ್ ಫೌಂಡೇಶನ್ ಮನೆ ಕಟ್ಬೇಕು, ನಾವು ಹೆಂಗ್ ಫೌಂಡೇಶನ್ ಹಾಕ್ಬಿಟ್ಟು ಮನೆ ಕಟ್ತೀವಿ ಗಟ್ಟಿ ಇರ್ಲಿ ಅಂತ ಹೇಳ್ಬಿಟ್ಟು, ಅದೇ ತರನೇ ಫಸ್ಟಿಗೆ ಮಕರಂದ ಕಟ್ಕೊಳತ್ತೆ ಗಟ್ಟಿ ಇರ್ಲಿ ಅಂತ ಹೇಳಿ. ಆಮೇಲೆ ನೆಕ್ಸ್ಟ್ ಪರಾಗ ಆಯ್ತಾ. ಪರಾಗ ಏನಕ್ಕೆ ತಗೊಂಡ್ಬರ್ತಂದ್ರೆ ಇವ್ ನಮ್ಗೆ ಹೆಂಗೆ ಅನ್ನ ಸಾಂಬಾರು ಇಲ್ಲ ಮುದ್ದೆ ಎಲ್ಲ ಆಗಿರುತ್ತೋ ಅದೇ ತರನೇ ಇದಕ್ಕೂ ಕೂಡ ಇದು ಫಸ್ಟ್ ಮಕರಂದ ಜೊತೆಗೆ ಪರಾಗನು ಮಿಕ್ಸ್ ಮಾಡಿ ಅದು ತಿನ್ನುವಂತದ್ದಾಗಿರುತ್ತೆ. ಅದಕ್ಕೆ ಬೀ ಬ್ರೆಡ್ ಅಂತ ನಾವು ಕರೆಯುವಂಥದ್ದು. ಅದೆಷ್ಟು ಮಿಕ್ಸ್ ಮಾಡಿ ತಿಂದು ಅದಾದ್ಮೇಲೆ ಅದಕ್ಕೆ ಆಹಾರ ಜೊತೆಗೆ ಲಾರ್ವಾಸ್ಗಳಿಗೆ ತಿನ್ಸುವಂತದ್ದಾಗಿರುತ್ತೆ. ಇವಾಗ ನಾವು ಹೆಂಗ್ ಅದ್ರ ಜೊತೆ ಇದ್ ನಡ್ಕೊಂತೀವಿ ಅದ್ರ ನಮ್ ಜೊತೆ ಇರುತ್ತೆ. ಇದು ನೋಡಿ, ಏನ್ ಕಡಿಯತ್ತೆ, ಅದೇ ಆಗತ್ತೆ, ಇದಾಗತ್ತೆ, ನಾವು ಹೊಗೆ ಕೊಡ್ತೀವಿ ಅನ್ನೋದು ಹೇಳಿರುತ್ತಲ್ಲ, ಅದೆಲ್ಲ ಏನೂ ಇಲ್ಲ, ಅದೇ ಆರಾಮಾಗಿ ಮೇಂಟೈನ್ ಮಾಡುವಂಥದ್ದು. ನೋಡಿ, ಇವ್ ನಾನು ಇಷ್ಟೊಂದು ಇಟ್ಕೊಂಡಿದೀನಿ, ಹೊರಗಡೆ ಇಟ್ಕೊಂಡಿದೀನಿ, ಅದ್ ನಾವು ಯಾವ ತರ ಅದು ಹ್ಯಾಂಡ್ಲಿಂಗ್ ಮಾಡ್ತೀವೋ ಅದು ನಮ್ ಜೊತೆ ಇರುತ್ತೆ. ಇವಾಗ ನಾವು ಸುಮ್ನೆ ಅದ್ರ ಬಗ್ಗೆ ರ್ಯಾಶ್ ಹ್ಯಾಂಡಲ್ ಮಾಡೋದು ಅದೆಲ್ಲ ಮಾಡಕ್ ಹೋದ್ರೆ ಅದು ನಮ್ ಜೊತೆ ರ್ಯಾಶ್ ಆಗತ್ತೆ. ಈಗ ಸುಮ್ನೆ ಬಾಕ್ಸ್ ತೆಗೆಯೋದು, ಅದಾದ್ಮೇಲೆ ಫ್ರೇಮ್ಸ್ ಹೆಂಗಾತು ಹಂಗೆ ಮೂವ್ಮೆಂಟ್ ಮಾಡೋದೆಲ್ಲ ಮಾಡಿದಾಗ ಅವಾಗ ಏನಾಗುತ್ತೆ, ಅದು ಡಿಸ್ಟರ್ಬ್ ಆಗೇ ಆಗತ್ತೆ. ಅವಾಗ ನಮ್ಗೆ ಚುಚ್ಚೋದ್ ಮಾಡೇ ಮಾಡತ್ತೆ ಅವಾಗ. ಅದಕ್ಕೆ ಫಸ್ಟ್ ನೀವು ಹ್ಯಾಂಡ್ಲಿಂಗ್ ಒಂದು ಕಲ್ತ್ಕೊಂಡ್ಬಿಟ್ರೆ ಅವಾಗ ಏನಾಗುತ್ತೆ, ನಿಮ್ಗೆ ಈಸಿಯಾಗಿ ನೀವು ಜೇನು ಕೃಷಿ ಮಾಡ್ತಾ ಹೋಗ್ಬೋದು. ಇಲ್ಲಿ ನೋಡಿ, ಇದು ಕಾಣಿಸ್ತಾ ಇದೆಯಲ್ಲ, ಇದು ಲಾರ್ವಾ ಅಂತೇಳಿ. ಇದು ಏಳನೇ ದಿನ ಲಾರ್ವಾ. ಇದು ಹತ್ತು ದಿನಕ್ಕೆ ಪ್ಯೂಪ ಆಗಿ ಈ ತರ ಕ್ಲೋಸ್ ಮಾಡುವಂಥದ್ದು. ಒಂದಿನ ಮೊಟ್ಟೆ ಇಡುತ್ತೆ, ಮೊಟ್ಟೆ ಮೂರ್ ದಿನಕ್ಕೆ ಮೊಟ್ಟೆ ಹೊಡೆದು ನಾಲ್ಕು ದಿನಕ್ಕೆ ಲಾರ್ವಾ ಆಗುತ್ತೆ. ಲಾರ್ವಾ ಆಗಿ ಹತ್ತರಿಂದ ಹನ್ನೆರಡು ದಿನಕ್ಕೆ ಪ್ಯೂಪ ಸ್ಟೇಜಿಗೆ ಹೋಗಿ ಇದರ ಮುಚ್ಚುವಂಥದ್ದು. ಇದು ಸೀಲ್ಡ್ ಆಗಿರುತ್ತೆ. ಸೀಲ್ಡ್ ಆಗಿ ಇಪ್ಪತ್ತೊಂದನೇ ದಿನಕ್ಕೆ ಕೆಲಸಗಾರನ ಹೊರಗಡೆ ಬರುವಂತದ್ದು. ನೋಡಿ, ಈ ತರ ಮುಚ್ಚೆ ಕಾಣ್ತಾ ಇದೆ ಈ ಕಡೆ. ಈ ತರ ಮುಚ್ಚೆ ಆದಲ್ಲಿ ಏನು ಇನ್ನು ಇಪ್ಪತ್ತೊಂದು ದಿನಕ್ಕೆ ಹೊರಗಡೆ ಬರುವಂತದ್ದು ಆಗಿರುತ್ತೆ. ಅದಾದ ನಂತರ ಗಂಡು ನೊಣ ಬಂದ್ಬಿಟ್ಟು ಇಪ್ಪತ್ತ ನಾಲ್ಕು ದಿನಕ್ಕೆ ಹೊರಗಡೆ ಬರುತ್ತೆ, ಇದೇ ತರ ಸೀಲ್ಡ್ ಆಗಿ. ಇನ್ನೊಂದು ರಾಣಿ ಯಾವ ಬರುತ್ತೆ ಅಂತ ಅಕಸ್ಮಾತ್ ಈ ರಾಣಿ ನಾವು ಡಿವೈಡ್ ಮಾಡೋದು ಅಂತ ಕರಿತೀವಿ ಅದಕ್ಕೆ. ಈ ಡಿವೈಡ್ ಮಾಡಿದಾಗ ರಾಣಿ ಒಂದಲ್ಲಿ ರಾಣಿ ಇರುತ್ತೆ, ಇನ್ನೊಂದು ರಾಣಿ ಇರೋದಿಲ್ಲ. ಅವಾಗ ಏನ್ ಮಾಡುತ್ತೆ, ಅದೇ ಮೊಟ್ಟೆನ ಅದಕ್ಕೆ ಫೀಡಿಂಗ್ ಜಾಸ್ತಿ ಕೊಟ್ಟು ರಾಯಲ್ ಜೆಲ್ಲಿ ಅಂತ ಕರಿತೀವಿ, ಅಂದ್ರೆ ರಾಜಶಾಹಿ ರಸ ಅಂತ ಹೇಳ್ಬಿಟ್ಟು ಅದನ್ನ ಜಾಸ್ತಿ ಫೀಡಿಂಗ್ ಮಾಡಿ ಮಾಡಿ ಅವಾಗ ಏನ್ ಮಾಡುತ್ತದು, ರಾಣಿ ಕಣ ಮಾಡ್ಕೊಳತ್ತೆ. ರಾಣಿ ಕಣ ಮಾಡ್ಕೊಂಡಾಗ ಎಮರ್ಜೆನ್ಸಿ ಸೆಲ್ ಅಂದ್ರೆ ಒಂಬತ್ತರಿಂದ ಹತ್ತನೇ ದಿನಕ್ಕೆ ರಾಣಿ ಹೊರಗಡೆ ಬರುವಂತದ್ದು. ಹದಿನಾಲ್ಕರಿಂದ ಹದಿನೈದು ದಿನ ಹೊರಗಡೆ ಮೇಟಿಂಗ್ ಆಗಿ ಮತ್ತೆ ಹೊಸ ಗೂಡು ರಚನೆ ಆಗುತ್ತೆ. ಅದೇ ಇದೇ ಗೂಡು ಎಂಟು ಎಂಟು ಫುಲ್ ಫ್ರೇಮ್ ಆಗಿ ನಾವು ಅಕಸ್ಮಾತ್ ನಮ್ಗೆ ತುಪ್ಪ ಬೇಡ, ಅಕಸ್ಮಾತ್ ನಾವು ಇಡಕ್ ಮರ್ತೋದ್ವಿ ಅಂತ ಆದ್ರೆ ಅವಾಗ ನ್ಯಾಚುರಲ್ ಶೆಲ್ ಅಂತ ಕರಿತೀವಿ. ಅವಾಗ ನಿಮ್ಗೆ ಒಂದಿನ ಎರಡು ಶೆಲ್ ಮಾಡ್ಕೊಳ್ಳುವಂಥದ್ದು. ಅದು ಹದಿನಾರು ದಿನಕ್ಕೆ ರಾಣಿ ಹೊರಗಡೆ ಬರುತ್ತೆ. ನೋಡಿ, ರಾಣಿ ಬರೋದು ಎರಡು ತರದಲ್ಲಿ, ಒಂದು ಎಮರ್ಜೆನ್ಸಿ ಸೆಲ್ಲು, ಆಮೇಲೆ ಒಂದು ನ್ಯಾಚುರಲ್ ಶೆಲ್. ನ್ಯಾಚುರಲ್ ಶೆಲ್ ಆದ್ರೆ ನಿಮ್ಗೆ ಹದಿನಾರು ದಿನಕ್ಕೆ ಹೊರಗಡೆ ಬರುತ್ತೆ. ಎಮರ್ಜೆನ್ಸಿ ಶೆಲ್ ಆದ್ರೆ ಒಂಬತ್ತರಿಂದ ಹತ್ತು ದಿನ ಹೊರಗಡೆ. ಅದ ನಿಮಗೆ ತೋರಿಸ್ತೀನಿ, ಅದು ನಿಮ್ಗೆ ಯಾವ ತರ ರಾಣಿ ಕಣ ಹೇಗಿರುತ್ತೆ ಅಂದ್ಬಿಟ್ಟು ನಿಮ್ಗೆ ತೋರಿಸ್ತೀನಿ. ಅದು ಯಾವ ತರ ಹೇಗಾಗತ್ತೆ ಅಂತ ನಿಮ್ಗೆ ಹೇಳ್ತೀನಿ. ಹೂವಿನ ಇದ್ರ ಮೇಲೆ ನೀವು ಇಟ್ಟಿರೋ ಸೈಟ್ ಯಾವ ತರ ಇದೆ, ನೀವು ಇಟ್ಟಿರೋ ಇದ್ರಲ್ಲಿ ವಾತಾವರಣ ಯಾವ ತರ ಇದೆ, ಅದ್ರ ಮೇಲೆ ನಿಮ್ಗೆ ಜೇನು ತುಪ್ಪ ಸಿಗುತ್ತೆ. ಇವಾಗ ನಾವು ಮಲೆನಾಡು ಬಗ್ಗೆ ಏನಕ್ಕೆ ನಾನು ಜಾಸ್ತಿ ಮಾತಾಡ್ತೇನೆ ಅಂತ ಹೇಳಿದ್ರೆ, ಅಲ್ಲಿ ಯಥೇಚ್ಛವಾಗಿ ಕಾಡು ತುಂಬಾ ಇದೆ ಅಲ್ಲಿ, ಆಮೇಲೆ ಹೂವಿನ ಇದು ಬಗ್ಗೆ ಕೂಡ ತುಂಬಾನೇ ಇದೆ. ಹಾಗಾಗಿ ನಮಗೆ ಮತ್ತೆ ಮಾರ್ಚು ಇಂದ ಮೇ ತನಕ ಮಾತ್ರ ಹೂವು ಅಲ್ಲಿ, ಮತ್ತೆ ಬೇರೆ ಟೈಮಲ್ಲಿ ನಮ್ಗೆ ಹೂವು ಸಿಗೋದಿಲ್ಲ. ಹಾಗಾಗಿ ತುಪ್ಪದ ಇಳುವರಿ ಕಮ್ಮಿ. ನಮ್ಮ ಭಾಗದಲ್ಲಿ ಹೋಗೋದಾದ್ರೆ ನಿಮ್ಗೆ ಏಳರಿಂದ ಎಂಟು ಕೆಜಿ ಇಳುವರಿ ಬರುವಂತದ್ದು ಎರಡು ತಿಂಗಳಿಗೆ. ಹಾಗಾದ್ರೆ ನಮ್ಮ ಈ ಕಡೆ ನಮ್ಮ ಬೆಂಗಳೂರು ಪಕ್ಕದಲ್ಲಿ ನೋಡೋದಾದ್ರೆ ನಿಮ್ಗೆ ಎರಡು ಕೆಜಿ ಸಿಗುತ್ತೆ ವರ್ಷದಲ್ಲಿ. ಅದೇ ಹೇಳಿದ ಪ್ರಕಾರ ಮಾರ್ಚ್ ಏಪ್ರಿಲ್ ಒಂದು, ಅಕ್ಟೋಬರ್ ನವೆಂಬರ್ ಒಂದು, ಆ ಎರಡು ಸೀಸನ್ ಸೇರಿಸಿ ನಿಮ್ಗೆ ಎರಡರಿಂದ ಮೂರು ಕೆಜಿ ಇಳುವರಿ ಬರುವಂತದ್ದು. ನಮ್ಮ ಊರ್ ಕಡೆ ಅಂದ್ರೆ ನಮ್ಮ ಸಿರ್ಸಿ ಭಾಗದಲ್ಲಿ ಏನಾಗುತ್ತೆ ಅವಾಗ ನಿಮ್ಗೆ ಏಳರಿಂದ ಎಂಟು ಕೆಜಿ ಒಂದೇ ಬಾಕ್ಸ್ ಅಲ್ಲಿ ಬರುವಂತದ್ದಾಗಿರುತ್ತೆ. ಆಮೇಲೆ ನಿಮ್ಮ ಫೀಲ್ಡ್ ಇವಾಗ ಮೆಕ್ಕೆಜೋಳ ಹಾಕಿರ್ತೀರಾ, ಇಲ್ಲ ಬೇರೆ ಯಾವ್ದಾದ್ರು ಹೂವಿನ ಬೆಳೆಗಳು ಹಾಕಿರ್ತೀರಾ, ಅವಾಗಲೂ ಕೂಡ ನಿಮ್ಗೆ ತುಪ್ಪದ ಇಳುವರಿ ಮುನ್ನೂರ ಅರವತ್ತೈದು ದಿನ ಸಿಗುವಂತದ್ದಾಗಿರುತ್ತೆ. ಅಂದ್ರೆ ಹೂವಿನ ಮೇಲೆ ಹೋಗಿರುತ್ತೆ, ಮಕರಂದ ಹೀರ್ಕೊಂಡ್ ಬರೋದು ಹೂವಿಂದ ಆಗಿರೋದ್ರಿಂದ ಅದು ನಿಮ್ಗೆ ಏನಾಗಿರುತ್ತೆ ಅವಾಗ ಜಾಸ್ತಿ ಇಳುವರಿ ಬೇಕು ಅಂತ ಹೇಳಿದ್ರೆ ನಿಮ್ಗೆ ಹೂವಿನ ಪ್ರದೇಶದಲ್ಲಿ ಇಡಬೇಕಾಗತ್ತೆ. ಇಲ್ಲ ನನ್ಗೆ ಬರೀ ನಾನು ಜೇನು ಕೃಷಿ ಮಾಡ್ತೀನಿ, ನಂಗೆ ತುಪ್ಪನೇ ಜಾಸ್ತಿ ಬೇಕು, ನನ್ ತುಪ್ಪನೇ ಜಾಸ್ತಿ ಹೋಗ್ತಾ ಇದೆ ಅಂತ ಹೇಳಿದ್ರೆ, ಇವಾಗ ಇವಾಗ ನಮ್ಮ ಬೆಂಗಳೂರು ಜನ ನಮ್ಗೆ ಹೂ ಆಯ್ತು, ಮುಗ್ದೋಯ್ತು. ಅವಾಗ ನಾವು ಎಲ್ಲಿ ಹುಡ್ಕೊಬೇಕಾಗತ್ತೆ, ಎಲ್ಲಿ ಫಾರ್ಮಿಂಗ್ ಮಾಡ್ತಿದ್ದಾರೆ, ಫ್ಲವರಿಂಗ್ ಫಾರ್ಮಿಂಗ್ ಎಲ್ಲಿ ಮಾಡ್ತಿದ್ದಾರೆ, ಹೂವಿನ ಇದು ಎಲ್ಲಿ ಮಾಡ್ತಿದ್ದಾರೆ, ಆಮೇಲೆ ಹೂ ಎಲ್ಲಿ ತುಂಬಾನೇ ಚೆನ್ನಾಗಿ ಬೆಳೀತಾ ಇದೆ ಇವಾಗ ಅಂತ ನಾವು ಸ್ಟಡಿ ಮಾಡಿದಾಗ ಜೇನು ಕೃಷಿ ತುಂಬಾನೇ ಸುಲಭ ಆಗತ್ತೆ. ಈಗ ನೋಡಿ, ಮಳೆ ಬಿದ್ದಾಗ ಏನಾಗುತ್ತೆ, ಚಿತ್ರದುರ್ಗ ಭಾಗದಲ್ಲಿ ಈ ಸೂರ್ಯಕಾಂತಿ ಹಾಕಿ ಸ್ಟಾರ್ಟ್ ಮಾಡಿರ್ತಾರೆ. ಆ ಸೂರ್ಯಕಾಂತಿ ಹಾಕಿದ ಟೈಮಲ್ಲಿ ಏನಾಗುತ್ತೆ, ಆ ಜೇನು ಪೆಟ್ಟಿಗೆ ನಾವು ಅಲ್ಲಿ ಹೋಗಿ ಇಟ್ಟಾಗ ಅವಾಗ ತುಪ್ಪ ಮಾಡುವಂತದ್ದಾಗಿರುತ್ತೆ ಅಲ್ಲಿ.
ಕೆಲವೊಂದ್ ಕಡೆ ಈ ಜಾಮೂನ್ honey ಅಂತ ಕರೀತಾರೆ, ಅಂದ್ರೆ ಏನು ನೇರಳೆ ಹೂವಿಂದು, ಅದು ಕೂಡ ಫಾರ್ಮಿಂಗ್ ಆಗ್ತದೆ ಇವಾಗ. ಹಾಗಾಗಿ ಅಲ್ಲೋಗಿ ಇಟ್ಟಾಗಲೂ ಕೂಡ ನಮ್ಗೆ ಏನಾಗುತ್ತೆ, ನೇರಳೆ ಹೂವಿಂದ ತುಪ್ಪ ಸಿಗುವಂತದ್ದಾಗಿರುತ್ತೆ, ಜಾಮೂನ್ honey ಅಂತ ಕರಿತೀವಿ ಅದಕ್ಕೆ. ನಮ್ಮ ಭಾಗದಲ್ಲಿ ಏನಾಗುತ್ತೆ, ಮಲ್ಟಿಫ್ಲೋರಾ ಅಂತ ಬರುತ್ತೆ. ಅಂದ್ರೆ ನಾವು ಯಾವ ಪ್ರತಿಯೊಂದು ಹೂವಲ್ಲೂ ಕಲೆಕ್ಟ್ ಮಾಡ್ಕೊಳ್ಳೋದ್ರಿಂದ ಜೇನು ಆ ಟೈಮಲ್ಲಿ ತುಂಬಾನೇ ಹೂವು ಅರಳುತ್ತೆ. ಅವಾಗ ಆ ಟೈಮಲ್ಲಿ ಹೋಗಿ ನೆಕ್ಟರ್ನ ಕಲೆಕ್ಟ್ ಮಾಡ್ಕೊ ಬರೋದ್ರಿಂದ ಅವಾಗ ಏನಾಗುತ್ತೆ, ತುಪ್ಪದ ಇಳುವರಿ ಜಾಸ್ತಿ ಆಗುವಂತದ್ದು. ಅವಾಗ ಅದು ಮಲ್ಟಿಫ್ಲೋರಾ ಅಂತ ಕರೆಯುವಂಥದ್ದು. ಇಂಥದ್ದೇ ಹೂವಿಂದು ಅಂತ ಹೇಳಕ್ ಕಷ್ಟ ಆಗಿರುತ್ತೆ ಅವಾಗ. ಹಾಗಾಗಿ ನೀವು ಯಾವ ಯಾವ ಭಾಗದಲ್ಲಿ ಇಡ್ತೀರೋ ಆ ಭಾಗ ತಕ್ಕಂಗೆ ನಿಮ್ಗೆ ತುಪ್ಪದ ಇಳುವರಿ ಬರುವಂತದ್ದು. ಇವಾಗ ನೋಡಿ, ಇವಾಗ ಒಂದು ಪೆಟ್ಟಿಗೆ ನಾವು ಆಕ್ಚುಲಿ ಒಂದ್ ನಾಲ್ಕೂವರೆ ಸಾವಿರ ರೂಪಾಯಿ ಇವತ್ತು ಗೌರ್ಮೆಂಟ್ ವ್ಯಾಲ್ಯೂ ಏನಿದೆ ಅದನ್ನ ನಾವು ಕೊಡುವಂಥದ್ದು. ಈಗ ಎರಡ್ ಸಾವಿರ ರೂಪಾಯಿ ಕುಟುಂಬಕ್ಕೆ, ಎರಡ್ ಸಾವಿರ ರೂಪಾಯಿ ಪೆಟ್ಟಿಗೆಗೆ ಐನೂರು ರೂಪಾಯಿ ನಿಮ್ಗೆ ಸ್ಟ್ಯಾಂಡಿ ಆಗುತ್ತೆ. ನಾಲ್ಕೂವರೆ ಸಾವಿರ ರೂಪಾಯಿ ಒಟ್ಟು ಕುಟುಂಬಕ್ಕೆ. ನಿಮ್ಗೆ ಒಂದ್ ಸತಿ ನಿಮ್ಗೆ ತುಪ್ಪ ನೀವು ಸೇಲ್ ಮಾಡ್ತೀರಾ ಅಂತ ಆದ್ರೆ ನಿಮ್ಗೆ ಆ, ಒಂದು ನಾಲ್ಕೈದು ಕಿಲೋ ತುಪ್ಪ ಒಂದು ನಿಮ್ಗೆ ಪೆಟ್ಟಿಗೆ ಇನ್ವೆಸ್ಟ್ಮೆಂಟ್ ಕಮ್ಮಿ ಇದೆ ಬಂದಿರುತ್ತೆ ನಿಮ್ಗೆ. ಒಂದ್ ವರ್ಷಕ್ಕೆ ಇಲ್ಲ ಎರಡು ವರ್ಷಕ್ಕೆ ನಿಮ್ಗೆ ಪೆಟ್ಟಿಗೆ ಇನ್ವೆಸ್ಟ್ಮೆಂಟ್ ಬಂದಿರುತ್ತೆ. ನಿಮ್ಗೆ ಒಂದು ಪೆಟ್ಟಿಗೆ ಬಂದ್ಬಿಟ್ಟು ಐದಿಂದ ಆರು ವರ್ಷ ನಿಮ್ಗೆ ಬಾಳಿಕೆ ಬರುತ್ತೆ. ನೀವು ಹೇಗೆ ನೋಡ್ಕೊಂತೀರ ಅದ್ರ ಮೇಲೆ. ನಿಮ್ಗೆ ಜೇನು ಕೃಷಿಲಿ ನಿಮ್ಗೆ ಆಸಕ್ತಿಯಿಂದ ಮಾಡಿದ್ರೆ ಮಾತ್ರ ಜೇನು ಕೃಷಿ ನಿಮ್ಗೆ ಸಕ್ಸಸ್ಫುಲ್ ಆಗುತ್ತೆ. ಈ ಕೆಲವೊಬ್ರು ಏನಪ್ಪಾ ಇದೆ, ನಾನು ಇನ್ನೂ ವೆಯ್ಟ್ ಮಾಡ್ತಾ ಇದ್ದೀನಿ, ಒಂದ್ ಗ್ರಾಮ್ ತುಪ್ಪ ತೆಗೆದಿಲ್ಲ, ಇನ್ನೂ ಬೆಳವಣಿಗೆ ಚೆನ್ನಾಗಿಲ್ಲ ಅಂತ ಹೇಳಿದಾಗ ಅದಕ್ಕೆ ನಾನು ಹೇಳೋದು, ವಾರಕ್ಕೆ ಒಂದ್ಸರಿ ನಾವ್ ಏನ್ ಮಾಡ್ಬೇಕಾಗತ್ತೆ, ಅದಕ್ಕೆ ಪರಾಗ ಹೇಗ್ ಬರ್ತಾರೆ, ಇದಕ್ಕೆ ಏನ್ ಸಿಗ್ತಾ ಇದೆಯಾ ಇಲ್ವೋ, ಅವಾಗ ನಾವ್ ಅಕಸ್ಮಾತ್ ಏನ್ ಮಾಡ್ಬೇಕು ಅದನ್ನೆಲ್ಲ ಕರೆಕ್ಟ್ ನಾವು ತಿಳ್ಕೊತಾ ಹೋಗ್ತಾ ಇರ್ಬೋದು. ಇವಾಗ ನಾನು ಇಲ್ಲಪ್ಪ ನಾನು ಒಂದೇ ವರ್ಷಕ್ಕೆ ನಾನು ಜೇನು ಕೃಷಿ ಕಲ್ತ್ಬಿಟ್ಟು ನಾನು ಏನೋ ಒಂದು ಸಾಧನೆ ಮಾಡ್ತೀನಿ, ಇಲ್ಲ ಲಕ್ಷಾಂತರ ರೂಪಾಯಿ ನನ್ಗೆ ಸಿಕ್ಬಿಡುತ್ತೆ, ಅದೆಲ್ಲ ಸುಳ್ಳು. ನಾವ್ ಏನ್ ಮಾಡ್ತಿದೀವಿ ಅಂತ ಹೇಳಿದ್ರೆ ಕರೆಕ್ಟ್ ನಾವು ಅದ್ರ ಮೇಲೆ ನಾವು ಆಸಕ್ತಿ ಇಟ್ಟು ಅದಾದ್ಮೇಲೆ ನಾವು ಜೇನು ಕೃಷಿ ಅಂದ್ರೆ ಏನು ಅಂತ ನಾವು ಕಲಿತಾ ಹೋದಾಗ ಅವಾಗ ನಮ್ಗೆ ಏನಾಗುತ್ತೆ, ಅದ್ರ ಜೊತೆ ಆಸಕ್ತಿನೂ ಬೆಳೆಸ್ಕೋಬೇಕು, ಅದ್ರ ಜೊತೆ ಪ್ರೀತಿನೂ ಇರ್ಬೇಕು ನಮ್ಗೆ. ಈ ಕೃಷಿ ಅನ್ನೋದು ಖುಷಿ ಅಂದ್ರೆ ಇದ್ದಂಗೆ ಅದು ಅಲ್ವಾ. ಇವಾಗ ನಾವು ದುಡ್ಡು ಮಾಡಕ್ಕೋಸ್ಕರ ಜೇನು ಕೃಷಿ ಅಂತಲ್ಲ, ಅದ್ ನಮ್ ಖುಷಿ ಇದ್ರೆ ಮಾತ್ರ ನಮ್ಗೆ ಜೇನು ಕೃಷಿ ಬಂದ್ರೆ ಅವಾಗ ಏನಾಗುತ್ತೆ, ನಮ್ಗೆ ಆಸಕ್ತಿಯಿಂದ ಇದ್ದಾಗ ನಮ್ಗೆ ದುಡ್ಡು ತಾನಾಗೆ ಒಲಿಯತ್ತೆ. ಆ ನಮ್ದು ಜೇನ್ ತುಪ್ಪನೂ ನಾವು ಕೊಡ್ತಿದೀವಿ. ಆಮೇಲೆ ಜೇನ್ ಪೆಟ್ಟಿಗೆ ಆಸಕ್ತಿ ಇದ್ದವರು ನಮ್ಮ ಹತ್ರ ಬೇಕಾದ್ರೆ ನಮ್ ನಂಬರ್ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಗೆ ಆ ಅಕಸ್ಮಾತ್ ನಿಮ್ಗೆ ಏನೇ ಡೌಟ್ ಇದ್ರು ಕೂಡ ನೀವು ಯಾವ ಬೇಕಾದ್ರೂ ನಮ್ಮ ಹತ್ರ ಪೆಟ್ಟಿಗೆ ತಗೊಂಡಿದ್ದವರು ಕಾಲ್ ಮಾಡ್ಬಿಟ್ಟು ಈ ತರ ಹಿಂಗ್ ಆಗ್ತದೆ ಅಂತ ಹೇಳಿದ್ರೆ ನಾವು ಒಂದ್ ಎರಡ್ ಸರಿ ನಿಮ್ಗೆ ಫ್ರೀ ಸರ್ವಿಸ್ ಕೂಡ ಕೊಡ್ತೀವಿ ನಾವು ನಿಮ್ಗೆ. ಅದಾದ ನಂತರ ನಿಮ್ಗೆ ಹೇಗ್ ಕೊಡೋದು ಕೂಡ ನಾವು ಅಷ್ಟೇ, ನಾವು ಹ್ಯಾಂಡ್ಸ್ ಆನ್ ಟ್ರೈನಿಂಗ್ ಅಂದ್ರೆ ನಾವು ಹೋಗ್ಬಿಟ್ಟು ಕ್ಲಾಸ್ ಕೂತ್ಕೊಂಡು ನಾವು ಈ ತರ ಜೇನ್ ಕೃಷಿ ಅಂದ್ರೆ ಹಂಗೆ ಹಿಂಗೆ ಅಂತ ನಾವು ಇದ್ ಮಾಡೋದಿಲ್ಲ. ಇಲ್ಲಿ ನಮ್ಮ ತೋಟಕ್ಕೆ ಬಂದಾಗ ಅವ್ರ ಕೈಯಲ್ಲೇ ಜೇನ್ನ ಹಿಡಿಸ್ಬಿಟ್ಟು ಫ್ರೇಮ್ಸ್ ಹಿಡಿಸ್ಬಿಟ್ಟು ಅದಾದ ನಂತರ ಅವ್ರಿಗೆ ಟ್ರೈನಿಂಗ್ ಕೊಡುವಂತದ್ದು ಮಾಡ್ತಾ ಇದೀವಿ. ಯಾಕಂದ್ರೆ ಜೇನು ಕೃಷಿ ಶುರು ಮಾಡ್ಬೇಕು ಅಂದ್ರೆ ಅವ್ರಿಗೆ ಭಯ ಫಸ್ಟ್ ಬಿಡ್ಬೇಕಾಗತ್ತೆ. ಫಸ್ಟ್ ಭಯ ಬಿಟ್ರೆ ಮಾತ್ರ ಜೇನು ಕೃಷಿ. ಇಲ್ಲಪ್ಪ ನಂಗೆ ಚುಚ್ಚತ್ತೆ, ಇಲ್ಲ ನಾನು ಹಂಗಾಗತ್ತೆ ಹಿಂಗಾಗತ್ತೆ ಅಂತ ಇಟ್ಕೊಂಡ್ರೆ ಅವಾಗ ನಿಮ್ಗೆ ಫ್ರೇಮ್ಸ್ ಹಿಡಿಯಕ್ ಬರ್ದು ನಿಮ್ಗೆ ಜೇನು ಕೃಷಿಲಿ ಏನೂ ಮಾಡ್ಲಿಕ್ಕೆ ಬರೋದಿಲ್ಲ. ಫಸ್ಟಿಗೆ ಅದ್ರ ಜೊತೆ ಸಂಬಂಧಗಳು ಬೆಳೆಸ್ಕೊಬೇಕು. ಇವಾಗ ನಾವು ಹಸು ಮೈ ಹೇಗ್ ಸವರ್ತೀವಲ್ವಾ, ಇವಾಗ ಹಾಲು ಕೊಡ್ಬೇಕು ನಾವು ಹಂಗ್ ಕರ್ದು ಆಮೇಲೆ ಅದಕ್ಕೆ ಮರಿನೆಲ್ಲ ಹತ್ರ ಕರ್ಕೊಂಡ್ಬಂದೆಲ್ಲ ಮಾಡ್ತೀವಲ್ಲ, ಅದೇ ತರ ಇದರಲ್ಲೂ ಕೂಡ ಫಸ್ಟಿಗೆ ಹತ್ರ ಹೋಗಿ ನಾವು ಜೇನು ಕೃಷಿ ಬಗ್ಗೆ ತಿಳ್ಕೊಬೇಕಾಗತ್ತೆ. ಆಮೇಲೆ ಜೇನು ಸಂಬಂಧ ನಾವು ತಿಳ್ಕೊಬೇಕಾಗತ್ತೆ, ಯಾವ ತರ ಏನು ಅಂತೆಲ್ಲ ಹೇಳಿ. ಅದಾದ ನಂತರ ನಿಮ್ಗೆ ಜೇನು ಕೃಷಿ ತುಂಬಾನೇ ಚೆನ್ನಾಗಿ ಕೈ ಹಿಡಿಯತ್ತೆ. ಜೇನು ಕೃಷಿ ಕಳ್ಕೊಳ್ಳೋದೇನು ಇಲ್ಲ ನೋಡಿ, ಪೆಟ್ಟಿಗೆ ನಿಮ್ಮ ಹತ್ರನೇ ಇರುತ್ತೆ, ಪೆಟ್ಟಿಗೆ ಅಂತೂ ನಿಮ್ಗೆ ಹಾಳಾಗೋದಿಲ್ಲ. ಒಂದು ನಿಮ್ಗೆ ಏನಂದ್ರೆ ಹುಳ ಮಾತ್ರ ಹಾರೋಗಿರುತ್ತೆ. ನಾವ್ ಏನ್ ಮಾಡ್ತೀವಿ, ಹೈವಿಂಗ್ ಅಂತ ಕರಿತೀವಿ. ಈ ಎಲ್ಲರೂ ಹಿಂಗೆ ಈ ಆ, ಪ್ರಕೃತಿಯಲ್ಲಿ ಸಿಕ್ಕಿದ್ರೆ ಅದೇನ್ ಮಾಡ್ತೀವಿ ನಾವು, ಹೈವಿಂಗ್ ಕೂಡ ಮಾಡ್ತೀವಿ. ಅವಾಗ ನಮ್ಗೆ ಏನಾಗತ್ತೆ, ಅವಾಗ ಜೇನನ್ನ ನಾವು ಹಿಡಿದು ಪೆಟ್ಟಿಗೆಲೂ ಕೂಡ ಇಟ್ಟು ನಾವು ಸಾಕ್ತೀವಿ ಅದನ್ನು ಕೂಡ. ಅವಾಗ ಏನಾಯ್ತು, ನಿಮ್ಗೆ ಲಾಸ್ ಅಂತೂ ಇಲ್ಲ ಜೇನು ಕೃಷಿಲಿ. ಇದು ಮಾತ್ರ ಹೇಳ್ತಾ ಇದೀನಿ. ಯಾಕಂದ್ರೆ ಒಂದ್ ನಿಮ್ಗೆ ಹುಳ ಹೋಗಿರತ್ತೆ, ನಿಮ್ಮ ಹತ್ರ ಎರಡು ಪೆಟ್ ಪೆಟ್ಟಿಗೆ ಇತ್ತು ಅನ್ಕೊಳ್ಳಿ, ಒಂದ್ ಪೆಟ್ಟಿಗೆ ಹಾರೋಯ್ತು, ಇನ್ನೊಂದ್ ಪೆಟ್ಟಿಗೆ ಇದ್ದೇ ಇರತ್ತೆ, ಅದನ್ನ ಪಾಲ್ ಮಾಡಿ ಎಂಡ್ ಫ್ರೇಮ್ ಫುಲ್ ಆದ್ಮೇಲೆ ಏನ್ ಮಾಡ್ತೀವಿ, ಅದನ್ನ ಪಾಲ್ ಮಾಡಿ ಇನ್ನೊಂದ್ ಪೆಟ್ಟಿಗೆ ರೆಡಿ ಆಗತ್ತೆ, ಮತ್ತೆ ಬಂತಲ್ಲ ನಿಮ್ ದುಡ್ಡು. ನಿಮ್ಗೆ ಲಾಸ್ ಅನ್ನೋದು ಜೇನು ಕೃಷಿ ಇಲ್ವೇ ಇಲ್ಲ. ಲಾಸ್ ಅಂತ ಮಾಡ್ಕೊಂಡ್ರೆ ಮಾತ್ರ ಲಾಸ್ ಆಗಿರುತ್ತೆ ಅಷ್ಟೇ ಬಿಟ್ರೆ ನಿಮ್ಗೆ ಜೇನು ಕೃಷಿ ಲಾಸ್ ಅಂತ ಇಲ್ಲ. ಖಾಲಿ ಪೆಟ್ಟಿಗೆ ಇಟ್ಕೊಂಡ್ರೆ ನಿಮ್ಮ ಹತ್ರ ಇತ್ತು ಅಂತ ಹೇಳಿದ್ರೆ ನಿಮ್ಗೆ ಅಕಸ್ಮಾತ್ ಆಗಿ ಪ್ರಕೃತಿಲೇ ನಿಮ್ಗೆ ಸಿಕ್ಕಿದ್ರು ಅಂತ ಹೇಳಿದ್ರೆ ನೀವು ಅದನ್ನ ಹೈವಿಂಗ್ ಮಾಡ್ಕೊಂಡು ಆರಾಮಾಗಿ ಜೇನು ಕೃಷಿ ಮಾಡ್ತಾ ಹೋಗ್ಬೋದು.
ರೈತ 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 ಅನ್ನ ಕೊಡುವ ದಾತ, ಜೀತ ಜೀತ ಜೀತ.